ಎತ್ತೆತ್ತ ನೋಡಿರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ಹಿಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ, ಆಯತವೂ ಬಸವಣ್ಣನಿಂದ, ಸ್ವಾಯತವೂ ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ.
ರಸವಯ್ಯ ಸ್ವಾಯತ್ತ. ಹೌದು. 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 ಹೌದು.
ಅತ್ತ ಬಲ್ಲವರು ನೀವು ಹೇಳಿರೆ, ಇತ್ತ ಬಲ್ಲವರು ನೀವು ಹೇಳಿರೆ, ಬಸವ ಬಸವ ಎಂದು ಮಜ್ಜನ ಕೆರೆಯದನೋ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಅನ್ನುವ ರೀತಿಯಲ್ಲಿ ಇಡೀ ವಿಶ್ವದ ತುಂಬೆಲ್ಲ ಇವತ್ತು ಬಸವನ ಬೆಳಕು ಹರಿದಾಡ್ತಾ ಇದೆ.
ಹೇಳಿ. ಹೌದು. ಹರಿದಾಡ್ತದೆ. ಹೌದು.
ಸಿದ್ದಯ್ಯ ಪುರಾಣಿಕರ ಒಂದು ಕವಿತೆಯಲ್ಲಿ ಬರುತ್ತಲ್ಲದು, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಇಡೀ ಜಗತ್ತೇ ನನ್ನ ಹಿಂದೆ ಅಂತ ಅನ್ನೋ ಒಂದು ಕಾನ್ಸೆಪ್ಟು, ಒಂದು ವಿಚಾರ ಅಲ್ಲಿ ಬಂದು ಹೋಗ್ತದೆ.
ಹ್ಞೂ. ಎಲ್ಲಾಡಿ ಬಂದೆ. ಹೌದೌದು. ಹ್ಞೂ. ಹೌದೌದು. ಹೌದೌದು. ಹೌದು ಹೌದು.
ಇದನ್ನು ಕಂಡು ದಿಗಿಲುಗೊಂಡಂಥ ಕೆಲವು ಮನುವಾದಿಗಳು ಅಥವಾ ಯಥಾಸ್ಥಿತಿವಾದಿಗಳು ಅವ್ರು ಹೇಗಾದರೂ ಮಾಡಿ ಈ ಸಾಹಿತ್ಯವನ್ನು ಕೆಡಿಸ್ಬೇಕು, ಈ ಸಾಹಿತ್ಯವನ್ನು ವಿರೂಪಗೊಳಿಸ್ಬೇಕು ಅನ್ನೋಂಥ ಹುನ್ನಾರ ನಡೆದಿದೆ.
ಹೌದು. ಹ್ಞೂ. ಹೌದೌದು. ಹೌದು. ಹೌದು. ಹೌದು.
ಈ ಹುನ್ನಾರ ಇವತ್ತಿಂದಲ್ರಿ, ಸುಮಾರು 12ನೇ ಶತಮಾನದಲ್ಲೂ ಕೂಡ ಆ ಹುನ್ನಾರಗಳು ನಡೆಸಿದರು.
ಹ್ಞೂ. ಓ, ಅವರಿದ್ದರು. ಹೌದು.
ಆ ಕಾರಣಕ್ಕಾಗಿ ಬಸವಣ್ಣ ಬಸವಾದಿ ಶರಣರ ಕಗ್ಗೊಲೆಯನ್ನು ಮಾಡಿದರು, ವಚನಗಳನ್ನು ಸುಟ್ಟರು, ವಚನಗಳಲ್ಲಿ ಏನೇನೋ ಅದರಲ್ಲಿ ಸೇರಿಸುವ ಮೂಲಕ ವಚನಗಳನ್ನು ವಿರೂಪಗೊಳಿಸುವ ಒಂದು ತಂತ್ರವನ್ನು ಕೂಡ ಮಾಡಿದರು.
ಹೌದು. ಹೌದೌದು. ಹ್ಞೂ. ಸೇರಿಸಿದ್ರು ಸೇರಿಸಿದ್ರು. ಹೌದು. ಮಾಡ್ಯಾರ ಮಾಡ್ಯಾರ ಮಾಡ್ಯಾರ.
ಆದರೆ ವಚನ ಸಾಹಿತ್ಯ ಎಷ್ಟು ಪ್ರಬಲ ಅಂದರೆ, ಇವರೆಲ್ಲರ ವಿರೋಧಗಳ ನಡುವೆ ಕೂಡ ಅದು ತನ್ನ ಸ್ವಬಲದಿಂದ ಆ ಸಾಮರ್ಥ್ಯ ಆ ಸಾಹಿತ್ಯಕ್ಕಿದೆ, ಆ ಚಳುವಳಿಗಿದೆ, ಆ ಬಂಡಾಯಕ್ಕಿದೆ.
ಹೌದು. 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 ಇದೆ ಇದೆ. ಹೌದು.
ಆ ಇರೋದ್ರಿಂದಲೇ ಇವೆಲ್ಲರೂ ಎಷ್ಟೇ ಏನೋ ಮಾಡಿದ್ರು ಕೂಡ ಅದು ಇವರೆಲ್ಲರನ್ನ ದಾಟಿ ಮುಂದೆ ಹೋಗ್ತಾ ಇದೆ, ಜನಸಾಮಾನ್ಯನ ತಲುಪ್ತಾ ಇದೆ.
ಹೋಗ್ತದೆ ಹೋಗ್ತದೆ. ಹೌದು. ಹೌದು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡ, ಜ್ಯೋತಿಯ ಬಲದಿಂದ ತಮಂಧದ ಕೇಡ ನೋಡ, ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡ ಅಂತ ಹೊರಟಿವೆ.
ಅಜ್ಞಾನದ ಕೇಡ. ಹೌದು. ತಮಂದದ ಕೇಡ. ಹೌದು. ಅಸತ್ಯದ ಕೇಡ. ಹೌದು. ಹಾಂ.
ಈ ಸಂದರ್ಭವನ್ನು ಗ್ರಹಿಸಿದಂಥ ಈ ಪುಕ್ಕಲವಾದಿಗಳು,
ಹ್ಞೂ. ಹೌದು ಹೌದು. ಹ್ಞೂ ಹ್ಞೂ.
ಭಾಳ ಅವ್ರ ತಂತ್ರಗಳನ್ನ ಹೆಣೆಯೋರು.
ಹೌದು ಹೌದು ಹೌದು.
ಇವರಿಗೆ ವಾಸ್ತವ ಗೊತ್ತಾದರೆ ಎದೆ ಡಬ್ಬಂತದೆ ಇವರಿಗೆ.
ಹೌದು ಹೌದು.
ಆ ಕಾರಣಕ್ಕಾಗಿ ಹೇಗಾದರೂ ಮಾಡಿ ಈ ಸಾಹಿತ್ಯವನ್ನು ಮತ್ತು ಈ ಶರಣರ ತತ್ವಗಳನ್ನು, ಚಿಂತನೆಗಳನ್ನು, ಅವ್ರ ವ್ಯಕ್ತಿತ್ವವನ್ನು ಹಾಳು ಮಾಡಬೇಕಂತ ಅನ್ನೋ ಉದ್ದೇಶದಿಂದಲೇ ಬಹುಶಃ ಅಯೋಧ್ಯೆ ಪ್ರಕಾಶಿತವಾದಂಥ RSS ಪ್ರಕಟಿಸಿದಂಥ ವಚನ ದರ್ಶನ ಪುಸ್ತಕ ಇದೆಯಲ್ಲ, ಇದಕ್ಕೊಂದು ಸದ್ದ ಮುನ್ನುಡಿ ಅಂತ ಹೇಳ್ಬೋದು.
ಹ್ಞೂ. ಹೌದು. ಹ್ಞೂ. ಹೌದು. ಪ್ರಕಾಶ. ಹ್ಞೂ. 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 ಹೌದು ಹೌದು.
ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಇದ್ರ ಬಗ್ಗೆ ಅವ್ರ ಮೂಲಾಶಯನೇ ಬಸವಣ್ಣನ ವಿಚಾರಗಳನ್ನು ವಿರೋಧ ಮಾಡ್ತಕ್ಕಂಥದ್ದೇ.
ಹೌದು.
ಯಾಕಂದ್ರೆ ಬಸವಣ್ಣ ಆ ವರ್ಗದಲ್ಲಿಂದ ಬಂದು
ಹ್ಞೂ
ಕೊಡ್ಲಿ ಕಾವು ಕುಲಕ್ಕೆ ಮಿತ್ತ ಅಂತಕ್ಕಂಥ ಒಂದು ಮಾತಿಗೆ ಪೂರಕವೆನ್ನುವಂತೆ ಆತ ಮಾಡಿದ್ದು ಇಡೀ ಸಮಾಜದ ಚಿಂತನೆ, ಇಡೀ ಜಗತ್ತಿನ ಚಿಂತನೆ ಆತ ಮಾಡಿದ.
ಹ್ಞೂ ಇವರು ಸ್ವಾರ್ಥದ ಚಿಂತನೆ ಮಾಡೋದು.
ಆದರೆ ಇವರಿಗೆ ಸ್ವಲ್ಪ ಅದು ಇರ್ಸ ಮುರ್ಸ ಆಯ್ತದು, ನಮಗೆ ಬಂತಲ್ಲ ಇದು, ಹಾಂ, ಆ ಕಾರಣಕ್ಕೆ ಅವ್ರು ಏನು ಮಾಡ್ತಾರೆ?
ಹಾಂ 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 ಇಲ್ಲ, ಆತ ವಿರೋಧ ಮಾಡ್ಬೇಕಂತ ವಿರೋಧ ಮಾಡಿದ್ದಲ್ಲ, ಆತ ಅಲ್ಲಿ ಸಂಪ್ರದಾಯಗಳನ್ನು, ಜಿಡ್ಡು ಸಂಪ್ರದಾಯಗಳನ್ನು, ಆ ಮನುವಾದಿ ತಂತ್ರಗಳನ್ನು, ಇನ್ನೊಬ್ಬರಿಗೆ ಜಾತಿ ವ್ಯವಸ್ಥೆ ಕಾರಣಕ್ಕಾಗಿ ನೀವು ಕೀಳು ಅಂತಕ್ಕಂಥ ಮನೋಭಾವನ ಬಿತ್ತಕ್ಕಂಥ ಒಂದು ಈ ಕುತಂತ್ರ ಇತ್ತಲ್ಲ, ಈ ಕುತಂತ್ರ ವಿರುದ್ಧ ಸಿಡಿದು ನಿಂತು.
ಮಾಡಿಲ್ಲ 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 ಮಾಡಿ. ಹೌದು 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 ಹೌದು. ತಂತ್ರ, ಹೌದು. ಹೌದು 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 ಹೌದು.
ಮಹಿಳೆಗೆ ಸ್ವಾತಂತ್ರ್ಯ ಇಲ್ಲ, ನಿನಗಷ್ಟೇ ಸ್ವಾತಂತ್ರ್ಯ, ನಿನಗೆ ಧಾರ್ಮಿಕ ಹಕ್ಕಿಲ್ಲ, ಗಂಡು ಮಕ್ಕಳಿಗಷ್ಟೇ ಧಾರ್ಮಿಕ ಹಕ್ಕಂತ ಪ್ರತಿಪಾದನೆ ಮಾಡ್ತಕ್ಕಿರುವ ಸಂದರ್ಭದಲ್ಲಿ ಬಸವಣ್ಣ ಅವುಗಳ ವಿರುದ್ಧ ಸಿಡಿದು ನಿಲ್ತಾನೆ.
ಇಲ್ಲ ಇಲ್ಲ ಇಲ್ಲ. ಹೌದು. ಹೌದು. ಹಾಂ ಹೌದು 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 ಹೌದು.
ಹಾಂ
ಈಗ ಜನರಿಗೆ ಜಾಗೃತಿ ಯಾವಾಗ ಮಾಡಬೇಕು?
ಹಾಂ ಹೌದು,
ವಚನಗಳ ಮೂಲಕ ಜನಜಾಗೃತಿಯನ್ನು ಹುಟ್ಟಾಕಿ ಅವ್ರನ್ನ ಎಚ್ಚರಿಸ್ಬೇಕಾಯ್ತು ಅಂತಂದ್ರೆ ವಚನಗಳ ಮೂಲಕ ಬೇಕಲ್ಲ.
ಹಾಂ ಬೇಕಲ್ಲ. ಅದಕ್ಕೆ ಏನು ಮಾಡ್ಕತ್ತಾರೆ ಗೊತ್ತಾನ, ವಚನ ಅಂತ ಹಿಂದೆ ಹೆಸರಿಟ್ಕೊಂಡಿರ್ತಾರಲ್ಲ ಕೆಲವರು, ಅಂಥವ್ರನ್ನ ಸೇರ್ಸ್ಕೊಳ್ತಾರೆ ಅವರು, ಅವ್ರನ್ನ ತಮ್ಮ ಬುಟ್ಟಿಗಳಿಗೆ ಹಾಕ್ಯಂತಾರೆ, ಅವ್ರಿಗೆ ಯಾವ್ದ್ಯಾವ್ದೋ ಆಮಿಷಗಳನ್ನು ತೋರಿಸ್ತಾರೆ.
ಹಾಂ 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 ಆರು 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 ಆರು. ಹೌದು. ತೋರಿಸ್ತಾರೆ ತೋರಿಸ್ತಾರೆ.
ತೋರಿಸೋ ಮೂಲಕ ನಮ್ಮ ಕಣ್ಣಿನಲ್ಲಿ ನಮ್ಮವರದೇ ಬೊಟ್ಟುಗಳನ್ನು ತಗೊಂಡು ಕಣ್ಣಿಗೆ ತಿವಿತಕ್ಕಂಥ ಒಂದು ಕ್ರಮ ವ್ಯವಸ್ಥಿತವಾಗಿ ನಡೆದಿದೆ.
ಹೌದು ಹೌದು. ಬಡ ಚುಸ್ತಾರೆ ಚುಸ್ತಾರೆ. ಹೌದು ಹೌದು ಹೌದು.
ಅವರು ಹೇಳ್ತಾರೆ, ಬಹಳ ಆಶ್ಚರ್ಯ ಆಗ್ತದೆ ಶಿವಣ್ಣರೇ, ಅವರು ಬಸವಾದಿ ಶರಣರು ವೇದಗಳನ್ನು ವಿರೋಧ ಮಾಡಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ವೇದಗಳ ವಿರೋಧ ಮಾಡಿಲ್ವಾ?
ಹೇ, ವೇದಗಳ ವಿರೋಧಗಳು ಯಾಕೆ ಮಾಡಿಲ್ಲ?
ಹಾಂ ಹೇಳ್ರಿ ಹಂಗಾರೆ ಸುಮ್ಮ. ಹಾಂ
ವೇದಗಳ ವಿರೋಧ ಮಾಡಿದ್ದ ಯಾಕೆ ಮಾಡ್ಯಾರ? ಬಸವಣ್ಣ ಆತ ಆರಂಭ ಮಾಡಿದ್ದೆ ವೇದಗಳಿಂದ ವಿರೋಧ ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ
ಈಗ ವೇದಕ್ಕೆ ಬರೆಯ ಕಟ್ಟುವೆ ಅಂತಕ್ಕಂಥ ಮಾತು ಹೇಳ್ತಾನಲ್ಲ, ವೇದಕ್ಕೆ ಬರೆಯುವ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವನಿಕ್ಕವೆ, ತರ್ಕದ ಬೆನ್ನ ಬಾರನೆತ್ತವೆ, ಆಗಮದ ಮೂಗು ಕೊಯ್ಯುವೆ.
ಹಾಂ ಹಾಂ ನಿಗಳವನಿಕ್ಕವೆ. ಹಾಂ ಹೌದು. ಅಲ್ಲ, ಎಂಥ ಚಾಟಿ ಏಟುಗಳು ಇವೆಲ್ಲ.
ಅಲ್ಲ, ಈ ಮಾತುಗಳೇನವ ಯಾರ ವಿರುದ್ಧ ಹೇಳಿದಿರ್ತಕ್ಕಂಥ ಮಾತುಗಳವು?
ಹ್ಞೂ ಅಪ್ಪ ಪಾಂಡಿತ್ಯವನ್ನು ಪ್ರದರ್ಶನ ಅಂತ ಹೇಳಿದ್ರು ನಾವು, ಪಂಡಿತರು ಅಂತ ಹೇಳಿದ್ರಲ್ಲ.
ಹೌದೌದು, ಅವರು ಅವ್ರ ವಿರುದ್ಧಲೇ ಮಾತುಗಳಲ್ಲ.
ಹೌದು, ಇವು ವಿರೋಧದ ಮಾತುಗಳೇ, ಕುಂತು ಉಣ್ಣವರ ಮಾತುಗಳಿವು, ಕುಂತು ಉಣ್ಣವರ ವಿರುದ್ಧವಾದಂಥ ಮಾತುಗಳಿವು.
ಹಾಂ, ಹೌದು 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 ಹೌದು.
ಯಾರು ಕುಂತುಂಡು ಶಾಸ್ತ್ರ ಬರೆಯೋದು, ವೇದ ಬರೆಯೋದು, ಆಗಮ ಬರೆಯೋದು, ಪುರಾಣ ಬರೆಯೋದು ನಾವೇ ಶ್ರೇಷ್ಠ ಅಂತ ತಿಳ್ಕೊಂಡಿದ್ರಲ್ಲ, ಅವರ ವಿರುದ್ಧವಾದ ಮಾತುಗಳಿವು.
ಶ್ರೇಷ್ಠ ಶ್ರೇಷ್ಠ. ಹೌದು ಹೌದು
ಬಸವಣ್ಣ ನಿಂತದ್ದು ಜನರ ಪರವಾಗಿ.
ಹೌದು
ಗೀತವ ಓದಿದವರ, ವೇದ ಓದಿದವರ, ಶಾಸ್ತ್ರ ಓದಿದವರ ಹಿರಿಯರನ್ನೇ ನೋಡಿ, ಅವರು ಯಜ್ಞಯಾಗಗಳನ್ನು ಮುಂದಿಟ್ಕೊಂಡು ಓಡಾಡಿ ಏನೋ ಉಪಜೀವನ ಮಾಡ್ತಕ್ಕಂಥವ್ರು ಅಂತ ಹೇಳ್ತಾರೆ ಬಸವಣ್ಣವರು.
ಹೌದು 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 ಹೌದು. ಈಗ ಬಸವಣ್ಣನವರು ಒಂದು ವಚನದಲ್ಲಿ ಬರ್ತದೆ ನೋಡೋದು.
ಹ್ಞೂ
ಈಗ ಅದು ಒಂದು ಓತು ಯಜ್ಞ ಮಾಡೋ ಎಲೆ ಓತಿ ಅಳಕೊಂಡೆ, ಶಾಸ್ತ್ರದವ್ರ ಮುಂದೆ, ವೇದವನ್ನು ಓದಿದವರ ಮುಂದೆ ಅಳಕೊಂಡೆ, ಶಾಸ್ತ್ರವನ್ನು ಓದಿದವ್ರ ಮುಂದೆ, ಅವ್ರ ಮುಂದೆ ಹೋಗಿ ಅಳು, ನನಗೇನು ಹೇಳ್ತಾರೆ ಈ ಮಾತು.
ಎಲೆ ಓತೆ ಅಳು. ಹಾಂ, ವೇದವನ್ನು ಓದಿದವರ ಮುಂದೆ ಅಳಕೊಂಡೆ, ಶಾಸ್ತ್ರವನ್ನು ಓದಿದವರ ಮುಂದೆ. ಹಾಂ, ಅಂದರೆ ಇದು ಬಹುಶಃ ಈ ತರ್ಕ ಏನದ ಬಸವಣ್ಣರಂದ್ರೆ, ವೇದ, ಶಾಸ್ತ್ರ, ಆಗಮ, ಪುರಾಣ ಹೇಳೋರೆಲ್ಲ ಅವತ್ತು ಈ ಯಜ್ಞಗಳಿಗೆ, ಯಾಗಗಳಿಗೆ ಪ್ರಾಣಿಗಳನ್ನು ಬಲಿ ಕೊಡ್ತಾ ಇದ್ರು.
ಹಾಂ ಹಾಂ ಹಾಂ. ಹೌದು. ಕೊಡ್ತಿದ್ರು ಕೊಡ್ತಿದ್ರು.
ಆ ಕಾರಣಕ್ಕೆ ವೇದವನ್ನು ಓದಿದವರ ಮುಂದೆ ಹೇಳೋಕಂಡೆ, ಶಾಸ್ತ್ರವನ್ನು ಓದಿದವರ ಮುಂದೆ ಹೇಳೋಕಂಡೆ, ನೀನತ್ತದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮ ದೇವ ಅಂತ ಹೇಳೋ ಮೂಲಕ ಆ ವೇದ ಭಂಜನ ಕ್ರಿಯೆಯನ್ನು ಬಸವಣ್ಣವರು ಅವತ್ತೇ ಹೇಳ್ತಾರೆ ಅವರು.
ಹೌದು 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 ತಕ್ಕದ್ದು. ಹೌದು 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 ಹ್ಞೂ. ಮಾಡಿದ್ರು ಮಾಡಿದ್ರು. ಅಲ್ಲ, ಈಗ ಅವರು ಕುರಿ ಮನಸ್ಸಿನಲ್ಲಿರ್ತಕ್ಕಂಥ ಅದರ ಭಾವನೆಯನ್ನು ತಮ್ಮ ಮಾತಿನ ಮೂಲಕ ಅವರು ವ್ಯಕ್ತಪಡಿಸ್ತಾರೆ.
ಹ್ಞೂ ಮೂಲಕ. ಹೌದು ಹೌದು.
ಹಾಂ, ಅದನ್ನ ಏನದಲ್ಲ, ಆತಕ್ಕೆ ಬೇಕಾಗಿರೋದು ಅವರ ಒಂದು ಏನು ಅಭಿವೃದ್ಧಿ, ಅವ್ರಿಗೆ ಏನಾಗಬೇಕಾಗ್ಯದ ಅವ್ರ ವಿಚಾರ.
ಹಾಂ,
ಯಾವಾಗ ಜಾಗೃತಿ ಆಗ್ಬೇಕು?
ಅವರ ಅಭಿವೃದ್ಧಿ ಆಗ್ಬೇಕಾದಷ್ಟೇ, ಜನರ ಜಾಗೃತಿ ಆಗಬಾರ್ದು.
ಜನರ ಜಾಗೃತಿ ಆಗಬಾರ್ದು ಅಂಬುದೇ ಅವ್ರದ್ದು.
ಅವರ ಅಭಿವೃದ್ಧಿ ಸ್ವತಃ ಅವರ ಅಭಿವೃದ್ಧಿ ಆಗ್ಬೇಕು.
ಹಾಂ, ಅವ್ರದ್ದು ಆಗೋದು ಬೇಕಾಗಿಲ್ಲ ಅವ್ರಿಗೆ.
ದೇವರ ಹೆಸರ ಮೇಲೆ, ಧರ್ಮದ ಹೆಸರ ಮೇಲೆ ಮತ್ತು ಕೆಲವು ಧಾರ್ಮಿಕ ಗ್ರಂಥಗಳ ಹೆಸರ ಮೇಲೆ ಅವರ ಆಟ ನಡಿಬೇಕು.
ಹಾಂ, ಹೌದು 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 ಹೌದು.
ಜನಸಾಮಾನ್ಯರು ಅದರ ದುಷ್ಪರಿಣಾಮವನ್ನು ಅನುಭವಿಸಬೇಕು. ಜನರು ಜಾಗೃತಿ ಆಗಬಾರ್ದು. ಜನರನ್ನ ಕೇವಲ ಭಕ್ತಿಯ ಪಂಥದಲ್ಲಿ, ಭಕ್ತಿ ಅಂದ್ರೆ ಎಂಥದ್ದು,
ಹ್ಞೂ. ಹೌದೌದು.
ಹೌದು. ಈಗ
ಭಕ್ತಿ ಅಂದರೆ ಕಾಯಿ ಹೊಡೆದ ಭಕ್ತಿ ಅಂತ ಭಾಳ ಮಂದಿ ತಪ್ಪು ತಿಳುವಳಿಕೆ ಅದ. ಕರ್ಪೂರ ಕೊಡೋದು ಭಕ್ತಿ ಅಂತ ತಿಳ್ಕೊಂಡಾರ, ಗುಡಿ ಕಟ್ಸೋದು ಭಕ್ತಿ ಅಂತ ತಿಳ್ಕೊಂಡ್ರ, ತೇರು ಮಾಡೋದು ಭಕ್ತಿ ಅಂತ ತಿಳ್ಕೊಂಡ್ರ, ಕಿರೀಟ ಕಟ್ಟೋದು ಭಕ್ತಿ ಅಂತ ತಿಳ್ಕೊಂಡ್ರ, ಪಲ್ಲಕ್ಕಿ ಹೊರೋದು ಭಕ್ತಿ ಅಂತ ತಿಳ್ಕೊಂಡ್ರ.
ಹೌದು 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 ಹೌದು
ಇದು ಭಕ್ತಿ ಅಲ್ಲ, ಇದು ತೋರುಂಬ ಲಾಭ ಅಂತ ಹೇಳಿದವರು ಬಸವಾದಿ ಶರಣರು.
ಹೌದು ಹೌದು ಹೌದು. ಈಗ ಭಕ್ತಿ ಅಂದರೆ ನಾವು ಏನು ಭಕ್ತಿ ಅಂದರೆ ಇನ್ನೊಬ್ರಿಗೆ ದಾನ ಕೊಡೋದೇ ಭಕ್ತಿ ಅಂತ ತಿಳ್ಕೊಂತಾರೆ.
ಹಾಗೆ ಹಾಂ ಹ್ಞೂ ಓ ಅದ ಧರ್ಮ ಅಂದರೆ ದಾನ ಅಂತ ತಿಳ್ಕೊಂಡ್ರ.
ಯಾಕಂದ್ರೆ ಹಂಗೆ ಹೇಳ್ಯಾರ ಅವ್ರು. ಹಾಂ, ಧರ್ಮ. ಹಾಂ, ಧರ್ಮ ಅಂದ್ರೆ ಏನು?
ದಯೆ,
ದಯೆ ಎಂಬುದು ಬಸವಣ್ಣ ಬಂದ ಗುರುತಾಗಿರ್ತಕ್ಕಂಥದ್ದು ಮಾತು.
ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಲ್ರಿ.
ಬಸವಣ್ಣ ಹೇಳಿದ ಮ್ಯಾಗ ಅದು ಗುರುತು.
ಹ್ಞೂ
ದೈವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ ಅಂತ ಯಾಕೆ ಹೇಳಿದ ಇವರು?
ಹಾಂ ಹಾಂ ಹಾಂ
ಅದೇ ಮೊದಲೇನು ಹೇಳ್ತೀರಿ ಇವರು?
ಹಾಂ ದಾನ ಮಾಡೋದು, ದಾನ ಮಾಡೋದು ಧರ್ಮ ಅಂತ ಹೇಳೋದು.
ಧರ್ಮ ದಯ ಅಂದ್ರೆ ಧರ್ಮ, ದಾನ ಮಾಡ್ಬೇಕು, ಧರ್ಮ ಮಾಡ್ಬೇಕು, ಅದೇ ಧರ್ಮ, ಅದೇ ದಯ ಧರ್ಮ.
ಅದಕ್ಕೆ ದುರುಕ್ತಿಯಾಗಿ ಬರ್ತಾವ ನೋಡ್ರಿ, ದಾನ ಧರ್ಮ ದಾನ ಧರ್ಮ ಮಾಡ್ರಿ ಅಂದ್ರೆ ಓಹೋ ಬರ್ತಾವ ಇವು.
ಹಾಂ, ದಾನ ಧರ್ಮ ಅಂತ ಎರಡು ಒಂದೇ ಇದಕ್ಕೆ ಬರ್ತಾವು. ಧರ್ಮ ಮಾಡ್ರಿ, ದಾನ ಮಾಡ್ರಿ ಧರ್ಮ ಬರ್ತದ.
ಹೌದಾ?
ಹಾಂ, ದಾನ ಮಾಡ್ರಿ ಧರ್ಮ ಬರ್ತದಂತಕ್ಕಂಥ ಮಾತು.
ಅಕ್ಕ ಮಹಾದೇವಿ ತಾಯಿ ಈ ವೇದಗಳ ಬಗ್ಗೆ ಏನು ಚೆನ್ನಾಗಿ ಹೇಳ್ತಾ ಗೊತ್ತು?
ಹೌದು ಹೌದು
ಓದಿ ಓದಿ ವೇದ ವಾದಕ್ಕಿಕ್ಕಿತ್ತು, ಓದಿ ಓದಿ ವೇದ ವಾದಕ್ಕಿಕ್ಕಿತ್ತು, ಕೇಳಿ ಕೇಳಿ ಶಾಸ್ತ್ರ ಸಂದೇಹಕ್ಕಿಕ್ಕಿತ್ತು ಅಂತ ಅಕ್ಕ ಮಹಾದೇವಿ ತಾಯಿ ಈ ಮಾತನ್ನು ಹೇಳ್ತಾರೆ.
ಹ್ಞೂ ಹೌದು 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 ಹಾಂ ಹೌದು ಹೌದು ಹ್ಞೂ
ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿವು, ಇವು ಕುಟ್ಟಲೇಕೆ ಕುಸುಕಲೇಕೆ ಅಂತ ಅಕ್ಕ ಮಹಾದೇವಿ ಇಷ್ಟು ಪ್ರತಿಪಾದನೆ ಮಾಡ್ತಾಳ.
ಹ್ಞೂ ನುಚ್ಚು ತೌಡ. ಹೌದು ಹೌದು ಹ್ಞೂ ಹೌದು ಹೌದು.
ಆದರೆ ಇವರು ವೇದ ದೊಡ್ಡದಂತಾರ, ವೇದಾಂತಿಗಳು ದೊಡ್ಡವರು ಅಂತಾರ, ಶಾಸ್ತ್ರ ಹೇಳೋರು ದೊಡ್ಡವರು ಅಂತಾರ, ಪುರಾಣ ಹೇಳೋರು ದೊಡ್ಡವರು ಅಂತಾರೆ.
ಇವ್ರು ಹೌದು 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 ಹಾಂ
ಬಸವಣ್ಣನವರು ಕೂಡ ಅವರನ್ನು ಕೂಡ 10ರಲ್ಲಿ 11ನೇ ವೇದ ಮೂರ್ತಿ ಅಂತ ಮಾಡುವಂಥ ಒಂದು ತಂತ್ರಗಳು ಇವತ್ತು ಈ ನಾಡಿನಲ್ಲಿ ನಡೆದಿದೆ, ಯಶಸ್ವಿಯಾಗಿ ನಡೆದಿವೆ.
ಹೌದು ವೇದ ಮೂರ್ತಿ. ಹೌದು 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 ಹ್ಞೂ
ಇದನ್ನು ಪ್ರತಿಭಟಿಸುವ ಜನಗಳು ಅಲ್ಲಲ್ಲಿ ಇದ್ದಾರೆ ಅಂತ ಅನ್ನೋದು ತುಂಬ ಸಂತೋಷವಾದ ಸಂಗತಿ ಅನ್ನಿಸ್ತದೆ.
ಆರ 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 ಇಲ್ಲಿ ಮಡಿವಾಳ ಮಾಚಿದೇವರು ತಮ್ಮೊಂದು ಮಾತು ಹೇಳ್ತಾರೆ ಇದು ವೇದದ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಎಂಥ ಮಾತು ಹೇಳ್ತಾರಂದರೆ, ವೇದ ವಿಪ್ರರ ಮಾತು.
ಹಾಂ ನೋಡ್ರಿ,
ನೋಡಿ, ವೇದ ವಿಪ್ರರ ಮಾತು, ಶಾಸ್ತ್ರ ಸಂತೆಯ ಸುದ್ದಿ, ತರ್ಕ ವ್ಯಾಕರಣ ಕವಿತ್ವ ಪ್ರೌಢಮೆ
ಹಾಂ ಸಂತೇಶ್. ಹಾಂ ಹಾಂ ಹಾಂ
ಇವೆಲ್ಲ ಆವ.
ಹಾಂ
ತನ್ನೊಳಗಿನ ಅರಿವಿನಿಂದ ಘನವಿಲ್ಲೆಂದ ಕಲಿದೇವರ ದೇವ.
ಅಂದ್ರೆ ಅರಿವು ಮುಖ್ಯ ಅಂದ್ರವರು.
ಆ ಅರಿವು ನಮ್ಮಲ್ಲಿ ಎಲ್ಲಿವರೆಗೆ ಬರೋದಲ್ಲ.
ಅಂದರೆ ಜ್ಞಾನಕಾಂಡಕ್ಕಿಂತಲೂ ಅದು ನಮ್ಮೊಳಗಡೆ ಅರಿವು ಮುಖ್ಯ.
ಹಾ, ಹೌದು ಹೌದು, ಅರಿವು ಬೇಕು.
ಪ್ರಜ್ಞೆ ಮೂಡದೆ ಯಾವ ಮಾಡಿದ್ರೆ ಕೆಲಸಕ್ಕೆ ಬಿಡಲ್ಲ ಅಂತ ಹೇಳಿದ್ರು ಶರಣರು.
ಹೌದು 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 ಹೌದು
ದುಡಿಯೋನು ಶ್ರೇಷ್ಠ ಅಂದರು, ಅನುಭವ ಶ್ರೇಷ್ಠ ಅಂತ ಹೇಳಿದ್ರು, ಅನುಭಾವಿ ಶ್ರೇಷ್ಠ ಅಂತ ಹೇಳಿದ್ರು. ಆದರೆ ಮಿದುಳಿನಿಂದ ಹುಟ್ಟಿದ್ದೆಲ್ಲದು ಕಸ ಅಂತ ಹೇಳಿದ ಅವ್ರು ಹೇಳಿದ್ರು ಅವರು.
ಹೌದು. ಅಲ್ಲ, ಒಳ್ಳೇದು ಕೆಟ್ಟದ್ದು ತಿಳಿಯಲ್ಲ ಅಂದ್ರೆ ಅದು ಹೆಂಗೆ ಗತಿ?
ಹಾಂ, correct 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 correct.
ಹಾಂ, ಈಗ ಇಲ್ಲಿ ಅಲ್ಲಿವರೆಗೆ ಏನು ಬಂದಿತ್ತಂದರೆ ಅವ್ರು ಹೇಳಿದ್ದೆ ಕೇಳ್ಕೊಂತಾನೆ ಬಂದದ್ದು.
ಹ್ಞೂ ಹ್ಞೂ
ಅವ್ರು ಏನು ಹೇಳ್ತಾರೆ ಅಷ್ಟೇ ಕೇಳಬೇಕು, ಪ್ರಶ್ನೆ ಮಾಡೋಂಗಿಲ್ಲ.
ಹ್ಞೂ
ಪ್ರಶ್ನೆ ಮಾಡೋಕ್ಕೆ ಕಲಿಸಿದಾತ್ನೆ ಬಸವಣ್ಣ.
ಹಾಂ, ಅದಕ್ಕೆ ಹೇಳ್ತಾರೆ ನೋಡ್ರಿ, ಅವಾಗ ಒಂದು ವಚನದಲ್ಲಿ ಬರ್ತಲ್ಲ, ವೇದ ನಡ ನಡಗಿತ್ತು, ಶಾಸ್ತ್ರ ಕೆಳಕ್ಕೆ ಬಿದ್ದು ಸಾರಿದ್ದಿತ್ತು, ಆಗಮದ ಮೂಗ ಒಟ್ಟಿದ್ದಿತ್ತು.
ಹಾಂ, ಹೌದು, ನಡೀಗಿತ್ತು. ಹೌದು, ಬಿದ್ದು ಸಾಕು. ಹೌದು, ಮೂಗ. ಹೌದು ಹೌದು ಹೌದು.
ಯಾಕಂದ್ರೆ ಬಸವಣ್ಣ ಹೋಗಿ ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಉಂಡ ಕಾರಣ ಅಂತ ಹೇಳ್ತಾರೆ.
ಹಾಂ, ಆ ವಚನ ಎಷ್ಟೋ ಹೌದು.
ಹಾಂ ನೋಡ್ರಿ, ಅಂದ್ರೆ ಇದರ ಅರ್ಥ ನಮಗೆ ಅರ್ಥ ಸಿಗ್ಬೇಕಾದ್ರೆ, ಎಲ್ಲಿಯವರೆಗೂ ವೇದಗಳು, ಶಾಸ್ತ್ರಗಳು, ಆಗಮಗಳು, ಪುರಾಣಗಳು ಜಾತಿ ವ್ಯವಸ್ಥೆಯನ್ನು ಸೃಷ್ಟಿಸಿದು, ವರ್ಗ ವ್ಯವಸ್ಥೆಯನ್ನು ಸೃಷ್ಟಿಸಿದು, ನಿಮ್ಮ ಕರ್ಮಾನುಸಾರ ನಿಮ್ಮ ಜನ್ಮ ಹುಟ್ಟಿ ಬಂದಿದ್ದೀರಿ ಅಂತ ಹೇಳಿದರು.
ಹಾಂ ಹಾಂ ಹೌದು ಹೌದು ಹೌದು, ಸುತ್ತು. ಹೌದು ಹಾಂ
ಇದನ್ನು ವಿರೋಧಿಸಿಕಿಸಿ ಬಸವಣ್ಣನ ಮಾಡಿದ ಮಾದಾರ ಚೆನ್ನಯ್ಯನ ಮೇಲೆ ಹೋದಲ್ಲ, ಅವ್ರ ಮನೆಗೆ ಹೋದಲ್ಲ, ಅಂಬಲೆ ಸವಿದ್ನಲ್ಲ, ಅವಾಗ ಆ ವೇದಗಳು ತಲೆ ಕೆಳಗಾದಂತ ವೇದ ನಡನಡಗಿತ್ತು.
ಹಾಂ ಹಾಂ ಹೌದು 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 ಹಾಂ ಇಲ್ಲಿ ಒಂದು ನೋಡು, ಎಂಥ ಎಂಥ ಶಬ್ದ ಬಳಸ್ತಾನೆ ಬಸವಣ್ಣ ಅಂದರೆ, ವೇದದ ನಡ ನಡಗಿತ್ತು,
ಅದರ ನಡನೆ, ಆ ನಡನೆ ಪಾಂಕನೆ ಮುರಿದು ಬಿತ್ತು ಹಾಂ, ಓ ಹೌದು, ನಡುವೆ ಬಿತ್ತು, ಬೆನ್ನಲ್ಲಿ ಟಾಂಕನ ಬಿತ್ತು.
ನಡ ಟೊಂಕನೆ ಹೋಯ್ತು ಅಲ್ಲಿ.
ಓ ಹ್ಞೂ,
ಆ ಮಾತುಗಳು ಯಾಕೆ ಬರ್ತವೆ? ಯಾಕಂದ್ರೆ ಮಾದಾರ ಚೆನ್ನಯ್ಯನ ಮನೆಯಲ್ಲುಂಡ ಕಾರಣ.
ಮನೆಯಲ್ಲುಂಡ ಕಾರಣ ಅಂದ್ರ ಮಾದಾರ ಚೆನ್ನಯ್ಯನ ಅಲ್ಲಿವರೆಗೂ ನಿಕೃಷ್ಟ ಅಂತ ತಿಳ್ಕೊಂಡ್ಬಿಟ್ಟಿದ್ರು, ಯಾರು ನೋಡ್ತಿರ್ಲಿಲ್ಲ, ಕೆಳಗೆ ಬಿದ್ದುಬಿಟ್ಟಿತ್ತು ಜೀವಂತ ಶವ ಅವರು.
ಹಾಂ, ನಿಕೃಷ್ಟ ನಿಕೃಷ್ಟ. ಹೌದು, ಯಾರು ಇಲ್ಲ ಇಲ್ಲ. ಹೌದು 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 ಹೌದು.
ಆ ಜೀವಂತ ಶವಗಳನ್ನೇ ಒಳಗಡೆ ಜೀವಚ್ಛವ ತುಂಬಿದ ಬಸವಣ್ಣ, ಅವ್ರಿಗೆ ಶಕ್ತಿ ತುಂಬಿದ ಬಸವಣ್ಣ.
ಈಗ ಶರಣರಲ್ಲಿನ ದಾಸೋಹದ ಕಲ್ಪನೆಯನ್ನು ಹುಟ್ಟಾಕಿದ ಬಸವಣ್ಣ.
ಹೌದು ಹೌದು.
ಅಲ್ಲಿವರೆಗೂ ಮಾದಾರ ಚೆನ್ನಯ್ಯ ಆಗಲಿ, ಕೆಳವರ್ಗದ ಜನರು ಯಾರೇ ಆಗಲಿ, ದೇಹಿನಿ ಅಂತ ಇತ್ತು ಹೊರತಾಗಿ ದಾಸೋಹದ ಕಲ್ಪನೆ ಅವ್ರ ಬಳಿ ಇದ್ದಿದ್ದಿಲ್ಲ.
ಹಾಂ, ಹೌದು, ಇರಲಿ ಇರಲಿ ಇರಲಿ.
ಅವ್ರು ಯಾರಿಗೂ ಕೊಡಂಗಿಲ್ಲ, ಅವ್ರು ತಗೋಬೇಕು ಹೊರತಾಗಿ ಕೊಡೋದಿಲ್ಲ.
ಹ್ಞೂ
ಕೊಡೋದನ್ನು ಕಲಿಸಿದ ಬಸವಣ್ಣ.
ಹ್ಞೂ ಅಲ್ಲ, ಮೊದಲ ದುಡಿಯೋದನ್ನು ಕಲಿಸಿದ, ಎಲ್ಲರಿಗೂ ದುಡಿಯೋದನ್ನು, ದುಡಿತೇವೆ ದುಡ್ಡಿನ ತಾಯಿ ಅಂತ ಹೆಂಗೆ ಗಾದೆ ಮಾತದ, ಹಾಗೆ ಕಾಯಕವೇ ಕೈಲಾಸ ಅಂತ ಹೇಳಿದ, ಕಾಯವೇ ಕೈಲಾಸ ಅಂತ ಹೇಳಿದ್ರು ಶರಣರು.
ಅವ್ರ ಮನೆಗಿಂತ ಊಟ ಮಾಡಿ ಬರ್ತಾನೆ. ಹಾಂ, ಹೌದು, ದುಡಿತದೆ ದುಡಿತದೆ. ಹೌದು ಹೌದು, ಕೈಲಿ ಹೌದು ಹೌದು ಹೌದು
ಈ ಕಾಯ ಎಷ್ಟು ಪವಿತ್ರವಾದ್ದಾಗಿರ್ಬೇಕು ಅಂದರೆ ಲಿಂಗ ಗುರು ಲಿಂಗ ಜಂಗಮ ಮುಂದಿದ್ದರು ಹಂಗು ಅರಿಯಬೇಕೆಂದ್ರೆ, ಯಾಕಂದ್ರೆ ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತದರು ಕಾಯಕದೊಳಗೆ.
ಹೌದು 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 ಹಂಗಾರಿ. ಹೌದು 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 ಹೌದು.
ಕಾಯಕ್ಕಿಷ್ಟು ಮಹತ್ವವನ್ನು ಕೊಟ್ಟರು. ಆದರೆ ಬಸವಣ್ಣವರು ಬರೋದಕ್ಕಿಂತ ಮುಂಚೆ ದುಡಿಯೋನಿಗೆ ಯಾವ ಕಿಮ್ಮತ್ತಿರಲಿಲ್ಲ.
ಹ್ಞೂ, ಇದ್ದಿಲ್ಲ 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 ಇದ್ದಿಲ್ಲ.
ಆದರೆ ಬಸವಣ್ಣವ್ರು ನೋಡ್ರಿ ಎಂಥದ್ದು, ನಾನು ಮಾದಲಾಂಬಿಕೆ ಮಾದರಸ ನಮಗ ಅಂತ ಎಲ್ಲೂ ಹೇಳೋದಿಲ್ಲ.
ಹೌದು,
ಏನು ಹೇಳ್ತಾರಲ್ಲ ಅವರು, ಏನು ಹೇಳ್ತಾರ ಅದೊಂದು ವಚನ, ಬಸವಣ್ಣವರು ಒಂದು ವಚನ ಹೇಳ್ತಾರಲ್ಲ, ಹಾಂ, ಚೆನ್ನಯ್ಯನ ಮನೆಯ ಮಾದಾರ ಚೆನ್ನಯ್ಯನ ಮನೆಯ ದಾಸಿಯ ಮಗ, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇವರಿಬ್ಬರು ಹೋಗಿ ಬೆರಣಿಗೆ ಹೋಗಿ ಸಂಗಮ ಮಾಡಿದರು.
ಹೇಳಲ್ಲ ಹೇಳಲ್ಲ ಹೇಳಲ್ಲ. ಇವರು ಕೆಳವರ್ಗದ ಇವ್ರದ್ದು ಹೇಳ್ತಾನೆ ಚೆನ್ನಯ್ಯನ. ಹ್ಞೂ, ಹಾಂ, ದಾಸಿಯ ಮಗ, ದಾಸಿಯ ಮಗಳು. ಹೌದು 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 ಹೌದು.
ಅವರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಎನ್ನುವ ಮೂಲಕ ನೋಡ್ರಿ.
ನೋಡು, ಹೌದು, ಎಂಥ ಅದ್ಭುತ ಮಾತಂದರೆ, ಯಾರು ನನ್ನ ಇನ್ನೊಬ್ರು ಗುಟ್ಟಿನ ಅಂತಂತಾರ?
ಹಾಂ ಹಾಂ ಹಾಂ, ಸಾಧ್ಯನೇ ಇಲ್ಲ.
ಹಾಂ, ಯಾರಾದ್ರೂ ನೋಡ್ರಿ ಎಲ್ಲಿವರೆಗೆ ನಾನು ಅಂಥವ್ರ ಮಗ, ದೊಡ್ಡ ಜಗದ್ಗುರು ಮಗ, ದೊಡ್ಡ ಸ್ವಾಮಿ ಮಗ, ದೊಡ್ಡ ಪ್ರಧಾನಮಂತ್ರಿ ಮಗ, ನಮ್ಮಪ್ಪ MLA ಅನ, MP ಅನ, ಬರೀ ದೊಡ್ಡ ದೊಡ್ಡ ಇದು ಹೇಳತ್ತೀವಿ ಹೊರತಾಗಿ ಕೆಳವರ್ಗದ ಒಬ್ಬ ಬಿದ್ದವನ ಮಗ ಅಂತ ಕೇಸಿ ಯಾರು ಹೇಳಿಲ್ಲ.
ಹಾಂ, ಹೌದು, ವೇದಾಂತಿಯ ಮಗ. ಹ್ಞೂ,
ಅದು ಹೇಳಿದ್ದು ಬಸವಣ್ಣ.
ಜಗತ್ತಿನಲ್ಲಿ ಮೊಟ್ಟ ಮೊದಲು ಇದು, ಜಗತ್ತಿನಲ್ಲಿ ಮೊಟ್ಟ ಮೊದಲು ತಳವರ್ಗದ ಅವರದ ಜೊತೆಗೆ ಅದು ಎಂಥದ್ದು ರೀ ಸಂಬಂಧ, ನೈತಿಕವಾಗಿರೋ ಸಂಬಂಧ ಅಲ್ಲ, ಈ ಸಮಾಜವನ್ನು ವಿರೋಧಿಸುವಂಥ, ಹಾಂ, ನಾನು ಅಕ್ರಮ ಸಂಬಂಧ ಹುಟ್ಟಿದ್ದೀನಿ ಅಂತ ಹೇಳ್ತಾನೆ ಬಸವಣ್ಣ.
ಜಗತ್ತಿನಲ್ಲಿ ಮೊಟ್ಟ ಮೊದಲು ಹೇಳ್ತಕ್ಕಂಥದ್ದು ಬಸವಣ್ಣವರು. ಹಾಂ, ಹೌದು ಹೌದು. ಅಲ್ಲ ಅಲ್ಲ, ನೋಡೋದು ಆರ್ಥಿಕ ಅದು ಆದ್ರದ ಮತ್ತೆ. ಹಾಂ, ಹೌದು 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 ಹೌದು.
ಹಾಂ ನೋಡಿ, ಬಸವಣ್ಣಗೆ ಎಷ್ಟು ತಹತ ಅದಂದರೆ, ಆನು ದೇವ ಹೊರಗಣದವನು ಸಂಬೋಳಿ ಸಂಬೋಳಿ ಎಂದು ಕೂಗುತ್ತಾ ಇಮ್ಮಿನಲ್ಲಿದ್ದೇನೆ.
ಅಕ್ರಮ ಅಕ್ರಮ. ಹೌದು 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 ಹೌದು
ಬಸವಣ್ಣ ಜನಸಾಮಾನ್ಯರ ಜೊತೆ ಗುರುಸ್ಕೊಳ್ಳೋಕೆ ಬಯಸ್ತಾನ, ಆದರೆ ತಾನೊಬ್ಬರಿಗೆ ಸಿಗ್ತಿತ್ತು ಅವಕಾಶಗಳನ್ನು.
ಹೌದು ಹೌದು ಹೌದು.
ಆತ ಮನಸ್ಸು ಮಾಡಿದ್ರೆ ಗುಡಿಯಲ್ಲಿ ಹೋಗ್ಬೋದಾಗಿತ್ತು, ಪೂಜೆ ಮಾಡ್ಬೋದಾಗಿತ್ತು, ಅದಕ್ಕೆ ಅವಕಾಶ ಕೊಡಲ್ಲ.
ಏನಾದರೂ ಮಾಡ್ಬೋದಾಗಿತ್ತು. ಹ್ಞೂ, ಹೌದು ಹೌದು.
ಅವು ಹೇಳ್ತಾನ, ಅದು ಯಾರು ಮಾಡಿ ಕಟ್ಟಿದ ಗುಡಿ?
ಹಾಂ, ಯಾಕೆ ತೆಳಕ ಉಳ್ಳವರು ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ.
ಉಳ್ಳ ಹಾಂ ಹಾಂ ಹಾಂ
ಹಾಂ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗೋಲ, ಶಿರವವನ್ನು ಕಳಸವಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತೇನು ಹೇಳ್ತಾನ ಇಲ್ಲಿ ನೋಡು.
ಹಾಂ, ಅಂದರೆ ನೀನೇ ದೇವ್ರಂತ ಹೇಳಿದ.
ಇನ್ನೊಂದು ಮಾತಂದರೆ, ಶಿರವವನ್ನು ಕಳಸ ಅಂತ ಯಾಕಂದ?
ಹ್ಞೂ ಹ್ಞೂ ಹಾಂ ಹಾಂ ಕಳಸ ಅಂತ ಯಾಕಂದ್ರೆ
ಅಲ್ಲಿವರೆಗೂ ಬುದ್ಧಿಗೆ ಏನೋ ಇದೇ ಇದ್ದಿಲ್ಲ, ಕಿಮ್ಮತ್ತು ಇದ್ದಿಲ್ಲ ಇವರಿಗೆ.
ಏನೇನು ಹಾಕೊಂಡು ತಲೆಗೇನೋ ತುರ್ಕೊಂಡಿದ್ರೆ ಏನು ಸೆಗಣಿ ತುಂಬಿ ತಲೆ ತುಂಬ.
ಹಾಂ, ಬರೀ ಇವ್ರಿಗೆ ಬುದ್ಧಿ ಕಿಮ್ಮತ್ತೇ ಇಲ್ಲ ಇವ್ರಿಗೇನು. ಅದು ಯಾಕಂದ್ರೆ ತಲೆ ಮ್ಯಾಗ ವಿಚಾರ ಮಾಡಬಾರ್ದು ಅಂಬುದಿತ್ತಲ್ಲ ಅವ್ರಿಗೆ.
ಹೌದೌದು ಹೌದು ಹೌದು ಹೌದು
ಏನಿದ್ರು ಈ ಕಡೆ ಕೆಳಗೆ ಇವು ಇದ್ದು ಬೇಕಾಗದ ಕಾಲದಲ್ಲಿ ಹುಟ್ಟಿದವರು ತೆಳವರ್ಗದ ಜನರು, ಕಾಲ್ದಾಗ ಹುಟ್ಟಿದವರು ಅವರು.
ಹೌದು ಹೌದು. ನೀವು ಕಾಲಾಗ ಹುಟ್ಟ್ರಿ ಅಂತ ಹೇಳಿದ್ರು, ಪಾದದಾಗ ಹುಟ್ಟ್ರಿ ನೀವು ಅಂದ್ರೆ.
ಇವರು ಬುದ್ಧಿಯಲ್ಲಿ ಹುಟ್ಟಿದವರು ಅವರು.
ಹೌದು.
ಅವರೇ ಅದಕ್ಕೆ ವಿಚಾರ ಮಾಡ್ಬೇಕು ಹೊರತಾಗಿ ಇನ್ನೊಬ್ರು ವಿಚಾರ ಮಾಡೋದಿಲ್ಲ.
ಹ್ಞೂ
ಆ ವಿಚಾರ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಟ್ಟದ್ದು ಬಸವಣ್ಣ.
ಹಾಂ, ನಿಮಗೂ ವಿಚಾರ ಮಾಡಕ್ಕೆ ಬರ್ತದೆ, ನೀವು ವಿಚಾರ ಮಾಡ್ರಿ.
ಹಾಂ ಹಾಂ ಮತ್ತೆ ಹೌದು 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 ಆನು ಒಲಿದಂತೆ ಆಡುವೆ ಅಂತ ಹೇಳ್ತಾರೆ.
ಅದಕ್ಕೆ ಹೇಳ್ತಾರ, ದಂದಣ ದತ್ತಣೆ ಎನ್ನಿ ನಿನಗೆ ಕೇಡಿಲ್ಲವಾಗಿ ನಾನು ಒಲಿದಂತೆ ಹಾಡುವೆ ಅಂತ ಹೇಳು, ತಲೆಯ ತಗ್ಗಿಸಿ ನೆಲನ ಬರೆಯುತ್ತಿದ್ದಿರರೇಕೆ?
ಹೌದು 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 ಹಾಂ ಹೌದು ಹೌದು.
ಎಂಥ ಒಂದು ಶೌರ್ಯದ ಮಾತನ್ನು ಹೇಳ್ತಾರೆ ಬಸವಣ್ಣ, ಎಂಥ ಧೈರ್ಯದ ಮಾತು, ಎಂಥ ಧೈರ್ಯದ ಮಾತು.
ಅದು ಎಷ್ಟು ಧೈರ್ಯದ ಮಾತದು. ಹಾಂ ಮತ್ತೆ ಧೈರ್ಯ, ಎಂಥ ಧೈರ್ಯದ ಮಾತು.
ಈ ಧೈರ್ಯವನ್ನು ಅಲ್ಲಿವರೆಗೂ ಶಾಸ್ತ್ರಗಳು, ವೇದಗಳು, ಆಗಮಗಳು, ಪುರಾಣಗಳನ್ನು ನಮ್ಮನ್ನೆಲ್ಲ ಬಂಧಿಸಿಟ್ಟಿದ್ದು.
ಹೌದು ಹೌದು ಬನ್ಸೋ ಬನ್ಸೋ ಹೌದು ಹೌದು
ಯಾವತ್ತು ಬಸವಣ್ಣ ಬಂದ ನಮಗೆ ನಮ್ಮ ಭಾಗ್ಯದ ಬಾಗಿಲು ತೆರೀತು, ಎಲ್ಲ ಶೂದ್ರರ ಭಾಗ್ಯದ ಬಾಗಿಲು ತೆರೀತು, ಅವರಿಗೆ ಚಿಂತನೆ ಮಾಡಲಿಕ್ಕೆ, ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಆಯಿತು.
ಹೌದು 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 ಹಾಂ ಹೌದು ಆಗ್ತದೆ, ಇಲ್ಲ ಇಲ್ಲದಿಲ್ಲ.
ಇವರು ನೀವು ಎಂತಾರಂದರೆ ಬರೀ ಪೂಜೆ ಮಾಡಿ ನಿನಗೆ ಫಲ, ಪೂಜೆ ಫಲ ಸಿಗ್ತದೆ ಅಂತ ಅನ್ನೋದಾದ್ರೆ ಏನು, ಎದಕ್ಕಿದೆಲ್ಲ ಪೂಜೆ ಹೇಗೆ ಉಟ್ಕೊಂತ ಬಹುಶಃ?
ಹ್ಞೂ ಪೂಜೆ ಮಲ ಪೂಜೆ ಪೂಜೆ ನೋಡಪ್ಪ, ಪೂಜೆ ಫಲ ಯಾರಿಗೆ ಬರ್ತದೆ? ಪೂಜಾರಿ ಬರ್ತದೆ.
ಹೌದು, ನಮ್ಗೆ ನಂಬಿಸ್ಯಾರ, ನಮ್ಗೆ ನಿಮ್ಗೆ ಸಿಗ್ತದೆ.
ಹಾಂ, ಅದನ್ನು ಹೇಳಿದ್ರೆ ನಾವೇ, ಯಾಕಂದ್ರೆ ಇವರು ಹೊರಗೆ ಇರ್ಬೇಕಲ್ಲ, ಇವರು ಹೊರಗೆ ಇರ್ಬೇಕು, ಇವರು ಅವ್ರು ಒಳಗಿರೋರು.
ಹ್ಞೂ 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 ಹೌದು
ಈಗ ಹೆಂಗೆ ಇದು ಮಾಡೋಕೆ ಬರ್ತದೆ ಅವರಿಗೆ?
ಹೌದು ಹೌದು.
ಅಲ್ಲ, ಇಲ್ಲಿ ಏನಾಗ್ಯದ, ಬಸವಣ್ಣನ ದೃಷ್ಟಿಯಲ್ಲಿ ದೇವರಂದ್ರೆ ಗುಡಿಯನ್ ದೇವರಲ್ಲ, ಗುಡಿಯಂದ್ರೆ ದೇವರೇನು?
ಹ್ಞೂ ಜೀವಂತ ಸಕಲ
ಹಾಂ ಹೌದು, ನೀನೇ ದೇವರು.
ಸಕಲ ಜೀವಪ್ರೇಮಿ ಬಸವಣ್ಣ ಸಕಲ ಜೀವಿಗಳಲ್ಲೂ ಕೂಡ ದೇವರನ್ನ ಕಂಡ.
ಹಾಂ ಜೀವ ಜೀವ ಹೌದು ಹೌದು ಹ್ಞೂ ನೀನೇ ದೇವರು.
ನೋಡಿ, ಆತನ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿದೆ ಅಂದರೆ, ಎತ್ತೆತ್ತ ನೋಡಿದ್ರೆ ಅತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ.
ಹೌದು ಹೌದು ನೀ ಹೌದು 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 ನೀನು ಹೌದು
ಹೀಗೆ ದೇವರನ್ನ ಎಲ್ಲೆಡೆ ಕಂಡಿಸಿದ ಬಸವಣ್ಣವರನ್ನ ಹೊರತುಪಡಿಸಿ ಈಗಿನ ಕೆಲವರು ಆತನ ಗುಡಿಯಲ್ಲಿ ಬಂಧಿಸಿಡ್ಬೇಕಂತಾರೆ.
ಹೌದು ಹ್ಞೂ ಹೌದು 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 ಹೌದು
ಆ ಬಸವಣ್ಣವರು ಕೂಡ ವೇದಗಳ ವಿರುದ್ಧ ಹೇಳಿಲ್ಲ ಅಂತ ಹೇಳ್ತಾರೆ. ಬಸವಣ್ಣ ಒಬ್ಬ ಚಳವಳಿಗಾರ ಅಲ್ಲ ಅಂತ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಏಯ್
ಬಸವಣ್ಣ ಒಬ್ಬ ಬಂಡಾಯಗಾರ ಅಲ್ಲ ಅಂತ ಹೇಳುವ ಪ್ರಯತ್ನ ನಡೀತಾ ಇದೆ.
ಹೌದು ಈಗ ನೋಡ್ರಿ, ಹೌದು ಇಲ್ಲ ಹೌದು ಹ್ಞೂ ಹೌದೌದು ಹೌದೌದು ಹೌದೀಗ ದೇವ್ರ ಬಗ್ಗೆ ದೇವ್ರ ಕಲ್ಪನೆ ಬಗ್ಗೆ ನೋಡು, ಬಸವಣ್ಣ ಇವ್ರು ಹೇಳಿದ್ದೇನು, ಒಂದು ಕಲ್ಲುನ ದೇವರು, ಒಂದು ಕಂಬನ ದೇವರು, ಒಂದು ಕಿಟಕಿನ ದೇವರು, ಒಂದು ಬಾಗಿಲು ದೇವರು, ಎಲ್ಲೋ ಗೊತ್ತಟ್ಲಿಂತ ದೇವ್ರು ದೇವ್ರು ಮಾಡ್ಕೊಂತ ಬಂದರು.
ಈ ಬಗ್ಗೆ ಲಿಂಗಾಯತ ಮಠಾಧೀಶರು ಪ್ರತಿರೋಧ ವ್ಯಕ್ತಪಡಿಸಬೇಕಾಗಿತ್ತು. ಯಾಕೆ ಅವರು ಪ್ರತಿರೋಧ ವ್ಯಕ್ತಪಡಿಸ್ತಿಲ್ಲ?
ಈ ವಿಚಾರನ ಮಾಡಿದ್ರೆ ಇಲ್ಲಿ ಅದಕ್ಕೆ ಬಸವಣ್ಣ ಏನು ಹೇಳಿದೆ, ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ.
ದೇವನೊಬ್ಬ ಕಾಣಿರೋ ಇಬ್ಬರೆಂಬುದು ಹುಸಿ ನೋಡು.
ಹಾಂ, ದೇವನೊಬ್ಬ ಕಾಣಿರು, ಇಬ್ಬರೆಂಬುದು ಹುಸಿ ನೋಡ. ಅದು ಹೆಂಗೆ ಹೇಳ್ತಾನೆ, ಇಬ್ಬರೆಂಬುದು ಹುಸಿ ನೋಡ, ಕೂಡಲ ಸಂಗಮ ದೇವನ ಅಲ್ಲದೆ ಇಲ್ಲವೆಂದಿತ್ತು ವೇದ, ನಿಮ್ಮ ವೇದದಾಗ ಹೇಳ್ಯದ, ಇಲ್ಲ ಅಂತ ನಾ ಹೇಳಿದ್ದಲ್ಲ, ನಿಮ್ಮ ವೇದದಲ್ಲಿ ಹೇಳ್ಯದ.
ಹಾಂ ಹಾಂ, ವೇದನೆ ಹೇಳೋದು. ಹಾಂ,
ಅದಕ್ಕೆ ಮತ್ತೆ ಅವರು ವೇದನೆ ಆಧಾರ ಇಟ್ಕೊಂಡು ಮಾತಾಡ್ತಾರಲ್ಲ ಅವರು.
ಅದನ್ನೇ ಕೊಟ್ಟು ಹೇಳ್ತಾನೆ ಬಸವಣ್ಣ.
ನೋಡ್ರಿ, ಅವ್ರು ಏನು ವೇದದ ಬಗ್ಗೆನೇ ಅವ್ರು ಆಡ್ತಾರೆ, ವೇದದ ಆಧಾರ ಇಟ್ಕೊಂಡು ಅವ್ರು ಹೇಳಿದ್ರೆ ಬಸವಣ್ಣ ಕೂಡ ವೇದದ ಆಧಾರ ಇಟ್ಕೊಂಡು ಇದು ಇಲ್ಲ ಅಂತ ಮಾತನ್ನು ಇಲ್ಲಿ ಹೇಳ್ತಾನೆ.
ಹಾಂ ಹ್ಞೂ ಹ್ಞೂ ಹಾಂ, ನೋಡಿ ನೋಡಿ, ಅದಕ್ಕೆ ಹೇಳ್ತಾರೆ ಅದಕ್ಕೆ ಪೂರಕವಾದಂಥ ಮಾತು ಇವರು ಮಡಿವಾಳ ಮಾಸ್ತಿಯವ್ರದ್ದು.
ಅದು ಆತನಲ್ಲಿರ್ತಕ್ಕಂಥ ಹೌದು
ವೇದವನ್ನು ಓದಿದಡೇನು, ಶಾಸ್ತ್ರವ ಕಲಿತಡೇನು, ಮಾಗ ಮಿಂದಡೇನು, ಮೂಗ ಹಿಡಿದಡೇನು, ಹಲ್ಲು ಕಿರಿದಡೇನು, ಬಾಯ ಹೊಯ್ದಡೇನು.
ಹೌದು, ಹೌದು, ಹೌದು,
ನೋಡಿ, ಅದು ಏನಾಗ ಎಲ್ಲಾದರೂ ಏನು ಪ್ರಯೋಜನ ಇಲ್ಲ.
ಹೌದು, ಹಾಂ, ಹೌದು,
ಸತ್ಯ, ಸದಾಚಾರ, ಭಕ್ತಿ ಬಿಡಿದು ನಡೆಯಬಲ್ಲಡೆ ಅಲ್ಲಿ ಕೈಲಾಸ ದಾರಿ ಕಾಣ್ತಾವತ್ತಂತ ಹೇಳ್ತಾರೆ.
ಹಾಂ, ಹೌದು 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 ಹೌದು, ಕಾಣದಲ್ಲ ಕಾಣದಲ್ಲ ಕಾಣದಲ್ಲ.
ಅದಕ್ಕೆ ಬಟ್ಟೆ ಕೈಲಾಸಕ್ಕೆ ಹೋಗ್ಲಿಕ್ಕೆ ಬಟ್ಟೆ ಕಾಣ್ತದ ಅಲ್ಲಿ ಅಂತ. ಅಲ್ಲಿದ್ದರೆ ನಿನಗೆ ಬಟ್ಟೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಏನಾಗಿರುವುದು ಬರೀ ಜ್ಞಾನಕಾಂಡಗಳಾಗಿದ್ದವು.
ಹಾಂ, ಹೌದು, ಪುಂಡ್ರಗೋಷ್ಠಿ ಪುಂಡ್ರಗೋಷ್ಠಿ, ಹೌದು ಹೌದು ಹೌದು, ಹಂಗೆ ಎಲ್ಲ ಸತ್ಯವಾದ ಮಾತದು.
ವೇದ, ಶಾಸ್ತ್ರ, ಆಗಮ, ಪುರಾಣವೆಂಬುದು ಪುಂಡರಗೋಷ್ಠಿ ಅಂತ ಹೇಳ್ತಾರೆ. ಸತ್ಯ ಕೂಡ ಇವತ್ತಿಗೂ ಸತ್ಯ ಈ ಮಾತನ್ನು. ಶರಣರ ವಿಚಾರಗಳ ಆಧಾರದ ಮೇಲೆ ಹೇಳ್ಬೇಕಾದ್ರೆ ಇವೆಲ್ಲ ಸತ್ಯ ಮಾತುಗಳೇ.
ಹೌದು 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 ಹೌದು. ಎಲ್ಲನೂ ನಮಗೆ ಅವ್ರದ್ದು ಏನಿತ್ತು ನಮಗೆ ಕೊಡ್ರಿ, ನಾವು ಹೇಳ್ದಂಗೆ ಕೇಳ್ರಿ,
ಹ್ಞೂ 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 ನಮಗೆ ಕೊಡ್ರಿ, ನಾವು ಹೇಳ್ದಂಗೆ ಕೇಳ್ರಿ.
ನಾವು ಹೇಳ್ದಂಗೆ ಕೇಳ್ರಿ. ಅದೇ ಒಂದು ಪದ್ಧತಿ ಸಿಸ್ಟಮನ್ನು ಪಾಲಿಸ್ಕೊಂಡು ಉಳಿಸ್ಕೊಂಡು ಬಂದಾರವ್ರು.
ಹ್ಞೂ
ಇವತ್ತಿನವರೆಗೂ ಅದೇ ಅದ.
ಹ್ಞೂ
ಪ್ರಶ್ನೆ ಮಾಡ್ತಕ್ಕಂಥವಕ್ಕೂ ಯಾರಿಗಿಲ್ಲ.
ಹ್ಞೂ
ನೀ ಯಾರೇನು ನೀ ಕೇಳಬೇಕು, ಏನು ಒಬ್ಬ ಪಂಚಾಂಗ ಹೇಳೋ ಸ್ವಾಮಿಗೆ ಏನು ನೀ ಕೇಳೋಕೆ ಹೋದ್ರೆ, ಯಾರನ್ನ ಕೇಳೋಕೆ ಹೋತಾರಲ್ಲ, ಹೋದ್ರೆ ಅವ್ರು ಏನಂತಾರೆ?
ಹ್ಞೂ ಹ್ಞೂ
ಅವರು ಸ್ವಲ್ಪ ಜಾಸ್ತಿ ಪ್ರಶ್ನೆ ಕೇಳಕತ್ತೀನಿ ಅಂತಂದ್ರೆ ಭಾಳ ಶಾಣೆಯಾಗಿ ಬಿಡೋಕೆ ನೀನಂತಾರೆ ಅವನಿಗೆ.
ಹ್ಞೂ ಅಂದ್ರೆ ಶರಣೆ ಆಗಬಾರ್ದಂತ.
ಹಾಂ ಹಾಂ, ಹೌದು, ಅವ್ರಿಗೆ ನಡೆಯಂಗಿಲ್ಲ, ಅವ್ರದ್ದು ಅವ್ರ ಮಾತುಗಳೇ ನಡೆಯಂಗಿಲ್ಲ.
ಶರಣೆ ಆದ್ರೆ ಅವ್ರ ಸಮಸ್ಯೆ ಅವ್ರಿಗೆ ಉಂಟಾಗ್ತದೆ. ಅಲ್ಲ, ಇನ್ನೊಂದು ಶಿವಣ್ಣರೇ, ಇಷ್ಟೆಲ್ಲ ಗೊತ್ತದ ಲಿಂಗಾಯತ ಮಠಾಧೀಶರು ಅಂತ ಭಾಳ ಮಂದಿ ಹೇಳ್ತಾರೆ, ಇಡೀ ರಾಜ್ಯ ತುಂಬದಾರ.
ಹಾಂ, ಹೌದು, ಆರು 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 ಆರು, ಹೌದು.
ಆದರೂ ಬಹುತೇಕ ಜನರು ಈ ವಿಚಾರಗಳ ಬಸವಣ್ಣ ವಿಚಾರದ ವಿರುದ್ಧದಲ್ಲಿ ಯಾಕದಾರ?
ವಿರುದ್ಧ ಯಾಕೆ ಆಗ್ತಾರ, ಯಾಕೆ ಆಗ್ಯಾರ ಅಂತಂದ್ರೆ ನೋಡ್ರಿ, ಅವರಿಗೆ ಬಸವತತ್ವದ ನಿಷ್ಠೆನೇ ಕಡಿಮೆ ಆದೇನಂತ ಅನ್ನಿಸ್ತದೆ ನನಗೆ.
ಹಾಂ,
ಅಲ್ಲ, ವಿಚಾರ ಜ್ಞಾನನ ಮೊದಲು ಕಮ್ಮದ, ನಿಷ್ಠೆ ಅಂತರೂ ನನಗನ್ಸಿ ಮಟ್ಟಿಗೆ ಇಲ್ಲ.
ಅಲ್ಲಿ ನಿಷ್ಠೆ ಕಡಿಮೆ ಅದು, ಜ್ಞಾನ ಕಡಿಮೆ ಅದು. ಹಾಂ, ಓದಿಲ್ಲ. ಹಾಂ ಹಾಂ
ಅವ್ರು ಈಗ ಏನು ಅವ್ರದ್ದು ಲೆಕ್ಕ.
ಎಲ್ಲ ಇಷ್ಟೆಲ್ಲ ಉತ್ಕೃಷ್ಟ ಸಾಹಿತ್ಯ ಆದ, ಉತ್ಕೃಷ್ಟ ಚಳುವಳಿ ಆದ, ಉತ್ಕೃಷ್ಟ ಬಂಡಾಯ ಆದ, ಇದನ್ನು ಎತ್ತಿಕೊಂಡು ಹೋಗ್ಬೇಕಂತ ಮಠಾಧೀಶರು ಯಾಕೆ ನರ್ವಸ್ ಆಗ್ಯದಾರ?
ಹೌದು ಹೌದು ಹೌದು. ಈಗ ನಾ ಹೇಳಿದ್ನಲ್ಲ ಅವ್ರಿಗೆ, ಅವ್ರೇನು ಹೇಳ್ಯಾರಲ್ಲ ಇಲ್ಲಿವರೆಗೂ, ನಾವು ಹೇಳೋದು ಕೇಳು, ನಾವು ಹೇಳೋದು ಕೇಳು, ಏನು ಕೊಡೋದು ನಮಗೆ ಕೊಡು.
ಹಾಂ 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 ನಿಂದೇನು ಹೇಳ್ಬೇಡ. ಹಾಂ,
ಈ ಸಿಸ್ಟಮ್ ಏನದಲ್ಲ, ಈ ಸಿಸ್ಟಮ್ ಇವರಿಗೂ ಪೂರಕ ಆಗ್ತದೆ, ಅನುಕೂಲ ಆಗ್ತದೆ.
ಅನುಕೂಲ ಅದ, ಅನುಕೂಲ ಅದ ಇವ್ರಿಗೂ. ಹಾಂ
ಅನುಕೂಲ ಆಗದು ಬಿಟ್ಟು ಮನುಷ್ಯನ ಸ್ವಭಾವ ಏನಂದರೆ, ಈಗ ತಲೆ ಇದ್ದವ ತಲೆ ಕೆಡ್ಸ್ಕೊಂತಾನೆ ಮಾತು, ತಲೆ ಕೆಡ್ಸ್ಕೊಂತಾನಂತಂದರೆ ತಲೆ ಯಾಕೆ ಕೆಡ್ಸ್ಕೊಂಪ ಅಂತಾರೆ ಇವರು.
ಹಾಂ ಹೌದು ಹೌದು. ಹ್ಞೂ ಹಾಂ ಹೌದು.
ನಮಗೇನು ಕಟ್ಟ ಏನಾಗ್ಬೇಕಾಗ್ಯದಪ್ಪ, ನಮಗೇನು ಬರೋದು ಬಂದ್ರೆ ಬಿಟ್ರೆ ಸಾಕಪ್ಪ.
ಹಾಂ, ಅಂದ್ರೆ ಬಹುಶಃ ಇದು ಜ್ಞಾನವನ್ನು ಕೊಡ್ತಕ್ಕಂಥ, ಸರಿಗೆ ದಾರಿಗೆ ತರ್ತಕ್ಕಂಥ, ಸಮಾಜವನ್ನು ತಿದ್ದುವಂಥ ಕೆಲಸಗಳು ಮಠಾಧೀಶರು ಬಿಟ್ಟರೆ ಅಂದಂಗೆ ಆಯ್ತಲ್ಲ ಇದು.
ಹೌದು, ಕಾಳಜಿ ಇಲ್ಲ ಅವರಲ್ಲಿ.
ಯಾಕಿಲ್ಲ ಅಂತ?
ಕಾಳಜಿ ಯಾಕಿಲ್ಲ?
ಹ್ಞೂ
ಕಾಳಜಿ ಆದ್ರೆ ಅವ್ರು ಶಾಣೆ ಏನಾದ್ರೆ ನಮ್ಗೆ ಯಾರು ಕೇಳ್ಬೇಕು?
ಅಲ್ಲ ಸರ್, ಈಗ ಕಾಳಜಿ ಆದ್ರೆ ಯಾರು ಕೇಳ್ಬೇಕಂದ್ರೆ ಜ್ಞಾನ ಬಂದ ಜ್ಞಾನವಂತ ನಿನಗೆ ಪ್ರೀತಿ ಮಾಡ್ತಾನಲ್ಲ, ನಿನಗೆ ಗೌರವಿಸ್ತಲ್ಲ, ನಿನ್ನ ಗೌರವಿಸ್ತಲ್ಲ, ನಿನ್ನ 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 ಅಂತಃಕರಣದಿಂದ ನೋಡ್ತಾನಲ್ಲ ಆತ.
ಮಾಡ್ತಾನೆ ಅಲ್ಲ, ಮಾಡ್ದಲ್ಲ. ಇಲ್ಲ, ಪ್ರೀತಿಸ್ತಾರ, ಗೌರವಿಸ್ತಾರ. ಆಮಾಕ ಎಲ್ಲರೂ ನೋಡೋಕಾತದನ, ಎಲ್ಲರೂ ನೋಡೋಕಾತನ ಆಗಲ್ಲ.
ಹ್ಞೂ ಹಾಂ, ಹಂಗಾಗಲಿ ಅಂತಾರೆ. ಮೌಢ್ಯ ಇದ್ರೆ ನಾವು ಆರಾಮ
ಅದೇ ಮಂದಿ ಭಾಳ ತಪ್ಪಂದರೆ ಎಲ್ಲರೂ ಶಾಣೆ ಬಿಟ್ರೆ ಗತಿ ಹಂಗೆ.
ಆಗ್ಬಾರ್ದು ಅಂತಾರೆ.
ಎಲ್ಲರೂ ಶಾಣೆ ಇದ್ರೆ ನಮ್ದು ಯಾರು ಕೇಳ್ಬೇಕಪ್ಪ ಅಂತಾರೆ.
ಹ್ಞೂ ಅಲ್ಲ, ಈಗ ಈ ಎಷ್ಟು ಸಮಸ್ಯೆ ಅದೀಗ ಬಸವಣ್ಣವ್ರನ್ನ ಒಂದು ಚೌಕಟ್ಟಿನಲ್ಲಿಟ್ಟು ಆತನ ಬಂಧಿಸಿ ಆತ ಒಂದು ಗುಡಿ ಕಟ್ಟಿ ಬುದ್ಧನನ್ನ ಹೆಂಗೆ ವಿಷ್ಣುವಿನ 11ನೇ ಅವತಾರ ಅಂತ ಮಾಡಿದ್ರು, ಬಸವಣ್ಣವನ್ನು ಕೂಡ ವಿಷ್ಣುವಿನ ಇನ್ನೂ 12 13ನೇ ಅವತಾರ ಅಂತ ಅನ್ಬೋದು.
ಕೇಳ್ತಾರೆ ಯಾರು? ಹಾಂ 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 ಹೌದು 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 ಮಾಡ್ತಾರೆ ಮಾಡ್ತಾರೆ. ಈಗ ಮಾಡ್ಯಾರಲ್ಲ, ಬುದ್ಧನ ಮಾಡಿದಂಗೆ ಇವ್ರು ಮಾಡ್ತಾರ.
ಬಸವಣ್ಣನೊಂದು ಗುಡಿ ಕಟ್ಬೋದು ಊರೂರಿಗೆ.
ಈಗ ನೋಡ್ರಿ, ಬುದ್ಧನಿಗೆ ಏನು ಹೇಳಿ ದೇವ್ರ ಬಗ್ಗೆ ಏನೋ ಹೇಳೋಣ, ಏನಂದಿಲ್ಲ ಆತ, ಒಂದು ಶಕಾರ ಶಬ್ದ ಮಾತಾಡಿಲ್ಲ.
ಹಾಂ ಹಾಂ
ನನಗೆ ಗೊತ್ತಿಲ್ಲ ಅಂದ.
ಹೌದು, ಗೊತ್ತಿಲ್ಲ ಅಂತ ಗುಡಿ ಕಟ್ಟಾರ.
ಗೊತ್ತಿಲ್ಲ, ಹಾಂ ಗೊತ್ತಿಲ್ಲ ಅಂದಂದೇ ಗುಡಿ ಕಟ್ಟ್ಯಾರ, ಹೋಮ ಮಾಡ್ತಾರೆ, ಯಜ್ಞ ಮಾಡಕ್ಕೆ ಅವರಿಗೆ.
ಸರಿ ಸರಿ.
ನೋಡ್ರಿ, ಈಗ ಏನದಲ್ಲ, ಬ್ರಾಹ್ಮಣಿಕೆ ಎಂತ ಆ ತಂತ್ರ ಎಲ್ಲ ವರ್ಗದಲ್ಲಿ ಬರ್ಲಕತ್ತದ.
ಓ, ಈ ಬ್ರಾಹ್ಮಣಿಕೆ ಶೂದ್ರ ವರ್ಗದಲ್ಲೂ ಬಂದದು.
ಶೂದ್ರ ವರ್ಗದಲ್ಲಿ ಬಂದದ, ಲಿಂಗಾಯತರಲ್ಲಿ ಬಂದದ, ವೀರಶೈವರಲ್ಲಿ ಬಂದದ.
ಓಹೋ ಹೋ. ಬ್ರಾಹ್ಮಣಿಕೆ ಅಂದ್ರೆ ಬ್ರಾಹ್ಮಣ ಜಾತಿ ಅಲ್ಲ.
ನೋಡ್ರಿ, ಪ್ರಾಮಾಣಿಕವಾದ ಬ್ರಾಹ್ಮಣ ಬೇರೆ, ಬ್ರಾಹ್ಮಣಿಕೆ ಬೇರೆ.
ಬ್ರಾಹ್ಮಣ್ಯ ಬೇರೆ.
ಬ್ರಾಹ್ಮಣರಲ್ಲಿ ಎಲ್ಲರೂ ಕೆಟ್ಟವರಿಲ್ಲ, ಎಲ್ಲರೂ ಒಳ್ಳೆಯರಂತ ಅನ್ನೋಕ್ಕಾಗಲ್ಲ.
ಹಾಂ ಹಾಂ ಹೌದು. ಅಲ್ಲ, RR Diwakar ಅಂತವರು ಬಸವಣ್ಣವ್ರ ಕುರಿತು ವಚನಶಾಸ್ತ್ರ ಅಂತ ಒಂದು ಪುಸ್ತಕ, ಅದ್ಭುತವಾದ ಪುಸ್ತಕ ಬರೆದರು RR Diwakar ಅಂತವರು, ವಚನಶಾಸ್ತ್ರ ಸಾರ್ ಅಂತ.
ಹೌದು ಹೌದು ಹೌದು. ಈಗ ನೋಡ್ರಿ, ಅನ ಕೃಷ್ಣರಾಯರು ಬ್ರಾಹ್ಮಣರು.
ಹಾಂ ಹೌದು ಹೌದು.
ಹಾಂ, ಅವ್ರಿಗೆ ಬ್ರಾಹ್ಮಣರಲ್ಲಕ್ಕಾಗ್ತದ?
ಆಗಲ್ಲ.
ಆಗಲ್ಲ. ಆತ ನೋಡು, ವಚನ ಸಾಹಿತ್ಯ ಓದ್ಲಕ್ಕೆ ಬರ್ತದಂತ ತಿಳ್ಕೊಂಡು ಪಿ ಕಾಳಿಂಗರಾಯರ ಕಡ್ಲಿಂತ ವಚನಗಳನ್ನು ಆಡ್ಸಲಕ್ಕೆ ಹಚ್ಚಿರ್ತಕ್ಕಂಥ ಭಾಳ ಅದ್ಭುತವಾದ ವ್ಯಕ್ತಿ ಅಂತ ನೋಡಿ.
ಹಳೆಪೇಟೆ. ಹಾಂ, ಹಾಡ್ಲಿಕ್ಕೆ. ಹ್ಞೂ ಹ್ಞೂ
ಇಲ್ಲಿ ಅದೇ ನೋಡಿದ್ರೆ ನಾವು ಹಿಂದಕ್ಕೂ ಒಂದು ಸಲ, ಇದು ಕೆಲವೇ ವರ್ಷಗಳ ಹಿಂದೆ ನಾವು ಗಂಗುಬಾಯಿ ಹಾನಗಲ್ಲು ಇಲ್ಲೇ ಸರ್ಕಾರಿ ಕಾರ್ಯಕ್ರಮಕ್ಕೆ ಕೂಡಲ ಸಂಗಮಕ್ಕೆ ಬಂದತ್ನ್ಯಾಗ ವಚನಗಳು ಆಡಂದ್ರೆ ಆಡಂಗಿಲ್ಲ ಅನ್ಲಕ್ಕಿ.
ಕೂಡಲ ಸಂಗಮ ವಚನ ಸಂಗೀತೋತ್ಸವ ಕಾರ್ಯಕ್ರಮ
ನೋಡು, ಕಾರ್ಯಕ್ರಮ ಯಾವ್ದದ?
ಹಾಡಕ್ಕೆ ಬರಲ್ಲ ಅಂದರು.
ವಚನ ಸಂಗೀತ ಕಾರ್ಯಕ್ರಮ ಅದ, ಆಡಕ್ಕೆ ಬಾರಂದ್ರೆ ನಮ್ಮ ವಚನಗಳು ಆಡ್ಲಕ್ಕೆ ಬರೋದಿಲ್ಲ, ಮತ್ತು ದಾಸರಾಡ ಆಡ್ತೀನಿ ಅಂತ ಹೇಳಿದ್ಲಕ್ಕಿ.
ಬಹುಶಃ ಇವರೆಲ್ಲರ ತಂತ್ರ ಇಷ್ಟೇ, ವಚನ ಸಾಹಿತ್ಯ ಜನಸಾಹಿತ್ಯ ಮುಟ್ಟಿಸ್ಬಾರ್ದು.
ಹೌದು, ಹಾಂ, ಬರಬಾರ್ದು ಬರಬಾರ್ದು ಬರಬಾರ್ದು.
ಆ ಕಾರಣಕ್ಕಾಗಿ ನಾನು ನಿನ್ನೆ ಕಲಬುರಗಿಯಲ್ಲಿ ಬಹಳಷ್ಟು ಜನರು ಪ್ರಗತಿಪರರು ಇದನ್ನು ಈ ಹೋರಾಟ ಮಾಡಿದರು, ಪ್ರತಿಭಟನೆ ಮಾಡ್ಯಾರ.
ಹೌದು ಹೌದು, ಹೋರಾಟ ಮಾಡ್ಯಾರ, ಹೋರಾಟ ಮಾಡ್ಯಾರ, ಮಾಡ್ಯಾರ ಮಾಡ್ಯಾರ.
ಅವರು ನಿಜಕ್ಕೂ ಸತ್ಯದ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಸತ್ಯದ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಪರವಾಗಿ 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 ಪರವಾಗಿ. ಹೌದು ಹೌದು, ಸತ್ಯ ಪರವಾಗಿ.
ಅವರಿಗೆ ಎಲ್ಲ ರೀತಿಯ ಬಲ ಬೆಂಬಲವನ್ನು ಕರ್ನಾಟಕದ ಚಿಂತಕರು, ಲೇಖಕರು,
ಹೌದು ಹೌದು
ವಚನಗಳನ್ನು ಓದ್ತಕ್ಕಂಥ, ವಚನಗಳನ್ನು ಬರೀತಕ್ಕಂಥ, ವಚನದ ರೀತಿಯಲ್ಲಿ ನಡೀಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಎಲ್ಲರೂ ಕೂಡ ಅವರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕಾಗ್ತದೆ, ಬೆಂಬಲವಾಗಿ ನಿಲ್ಲಬೇಕು, ಬೆಂಬಲ ನಿಲ್ಲಬೇಕು.
ಹೌದು ಹೌದು ಹೌದು. ನಿಂದಿರ್ಬೇಕು, ಮತ್ತೆ ನಿಂದಿರ್ಬೇಕು. ನಿಂದಿರ್ಲಿಲ್ಲ ಅಂದ್ರೆ ಹೆಂಗೆ ಮಾಡೋಕ್ಕಾಗ್ತದ?
ಇಲ್ಲದೇ ಇದ್ದರೆ ಬಸವಣ್ಣನ ಆಶಯ ನಮ್ಮ ಕಣ್ಣ ಎದುರೇ ನುಚ್ಚುನೂರಾಗ್ತವ.
ಹೌದು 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 ಹೌದು. ಇಲ್ಲ, ಇವ್ರ ಮೂಲ ಉದ್ದೇಶನೇ ಅದೇ ಅದ.
ಹ್ಞೂ ಹ್ಞೂ
ಈಗ ಬಸವಣ್ಣವರು ಈಗ ನೋಡಿ, ಗುಡಿ ಕಡ್ಲಕ್ಕೆ ಹಚ್ಚಿಬಿಟ್ರಪ್ಪ ಅಂತಂತ ಮತ್ತೆ ಬಸವಣ್ಣನ ಅರ್ಧ ಸತ್ತೋಡ್ದಂಗೆ ಆಗ್ತದೆ,
ಹಾಂ ಹೌದು.
ಅರ್ಧ ಅರ್ಧ ಸತ್ತೋದಂಗೆ ಆಗ್ತದೆ. ನಮ್ಮ ಮೊನ್ನೆಯವರು ಇವರು ನೋಡಪ್ಪ, ಅವ್ರು ಯಾರು ಅವ್ರ ಹೆಸ್ರು ಏನೋ ದಲಿತ ಇದ್ರು, KSRTC ಇದು ಇದ್ರಲ್ಲ,
ಮುಂಡಕೊಡಿ ಚಿನ್ನಸ್ವಾಮಿ.
ಮೂಡ್ನಾಕೋಡು ಚಿನ್ನಸ್ವಾಮಿಯವರು ಒಂದು ಮಾತಾಡೋಕೆ ಒಂದು ಮಾತು ಹೇಳಿದ್ರು ಅವರು. ಎಲ್ಲಿವರೆಗೆ ತೆಳವರ್ಗದ ಜನರು, ಎಲ್ಲಿವರೆಗೂ ತೆಳವರ್ಗದ ಜನರಾಗಲಿ ನಾವೇ ಆಗಲಿ, ಯಾರು ತೆಳವರ್ಗದವರಿಗೆ ಅಂತ ಅರ್ಥ ಅಲ್ಲ, ಎಲ್ಲ ನಾವೇ ಇರಲಿ ಯಾರೇ ಇರಲಿ, ಎಲ್ಲಿವರೆಗೆ ನಾವು ಗುಡಿ ಗುಂಡಾರದ ಜಡ್ಡನ್ನು ಬಿಟ್ಟು ನಾವು ಹೊರಗೆ ಬರ್ತೀವಿ, ಹೋಗೋದು ಬಿಡ್ತೀವಿ, ನಮ್ಮದು ಅರ್ಧ ಶಕ್ತಿ ನಮ್ಮದು ಬಲ ಬಂದಂಗೆ ಆಯ್ತು ಅಂತ ಹೇಳ್ತಾನಂತ.
ಹ್ಞೂ ಹೊರಗಡೆ ಬರ್ತೀವಿ ಅದರ ಬಿಟ್ಟು. ಆದರೆ
ಅರ್ಧ ನಮ್ಮ ಮೋಸಗಾರಿಕೆಗೆ ನಾವು ಸಿಗ್ಬಿಳತಕ್ಕಂಥ ಏನು ಇದಾದಲ್ಲ, ರೂಢಿ ಆದಲ್ಲ, ಆ ರೂಢಿಯಲ್ಲಿ ಅರ್ಧದಿಂದ ನಾವು ಪಾರಾದಂಗೆ ಆಯ್ತು ಅಂತಾನೆ.
ಆ ರೂಢಿದ ಹೊರಗಡೆ
ಆ ಹೋಗೋದು ಬಿಟ್ಟರೆ ಅಲ್ಲಿಗೆ ಹೋಗೋದು ಬಿಟ್ಬಿಟ್ರೆ ಅದ್ರ ತಂಟೆಗೆ ನೀವು ಹೋಗಲಿಲ್ಲ ಅಂದರೆ ಏನೂ ಆಗಲ್ಲ.
ಅಂದರೆ ಟೋಟಲಿ ಆಶೆ ಅಂದರೆ ವೇದ ಶಾಸ್ತ್ರ ಆಗಮಗಳ ಪ್ರಕಾರ ಇವೆಲ್ಲ ಗುಡಿ ಗುಂಡಾರಗಳವೆಲ್ಲ ಹುಟ್ಟಿದ್ವು, ಶಾಸ್ತ್ರಗಳು ಹುಟ್ಟಿದ್ವು,
ಹಾಂ, ಹೌದು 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 ರೀ. ಬಸವಣ್ಣ ಗುಡಿಗೆ ಹೌದು ಹೌದು
ಈ ಜ್ಯೋತಿಷ್ಯಗಳು ಹುಟ್ಟಿದ್ವು, ಈ ಪಂಚಾಂಗಗಳು ಹುಟ್ಟಿದ್ವು. ಇವುಗಳಿಂದ ಹೊರಗೆ ಬರ್ಬೇಕಂದ್ರೆ ವೇದ ಭಂಜಕ ಬಸವಣ್ಣ, ವೇದ ಭಂಜಕ ಬಸವಣ್ಣ, ವೇದಗಳಿಗೆ ವಿರುದ್ಧ ನಿಂತ ಬಸವಣ್ಣ, ವೇದ ಶಾಸ್ತ್ರ ಆಗಮಗಳ ವಿರುದ್ಧ ಕಹಳೆಯನ್ನು ಊದಿದಂಥ ಬಸವಣ್ಣ.
ಹೌದು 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 ವಿರುದ್ಧ ಮತ್ತು ವಿರುದ್ಧ ಮಾತು ಎಲ್ಲ ನೋಡ್ರಿ. ಭಾಳಷ್ಟು ಶರಣರು ಅದೇ ಮಾತುಗಳನ್ನು ಹೇಳ್ಯಾರ, ವೇದಗಳ ವಿರುದ್ಧನೇ ಹೇಳ್ಯಾರ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವರೆಲ್ಲರೂ ವೇದ ತೋರಿಸಿ ಇವ್ರನ್ನ ಆಟ ಆಡಕತ್ತಾರೆ.
ಇವರೆಲ್ಲರೂ ಹೌದು ನೀವು ಕೀಳು ಅಂತ ಹೇಳಿದ್ರು, ನೀವು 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 ಆ ಕಾರಣಕ್ಕಾಗಿ ನೀವು ದಲಿತರಾಗಿ ಹುಟ್ಟಿರಿ ಅಂತ ಹೇಳಿದ್ರು, ತಳವರ್ಗದಲ್ಲಿ ಹುಟ್ಟಿರಿ ಅಂತ ಹೇಳಿದ್ರು, ನೀವು ನಮ್ಮ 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 ಸೇವೆ ಮಾಡಕ್ಕೆ ಮಾತ್ರ ಲಾಯಕ ಅಂತ ಹೇಳಿದ್ರು.
ವೇದ ಹೌದು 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 ಹಾಂ ಮತ್ತೆ ಹಾಂ ಮತ್ತೆ ಹೌದು ಹೌದು ಹೌದು. ಈಗ ಲಿಂಗಾಯತರಲ್ಲಿ ಸಹಿತ ನೋಡ್ರಿ, ಈಗ ಈಗೇನು ವೀರಶೈವ ಲಿಂಗಾಯತರು ಇದೇನು ಆವ ಈ ಇದರೊಳಗೂ ಇದ್ರಾಗೂ ನೋಡಿ, ಇದ್ರಾಗೂ ಕೆಟಗರಿ ಮಾಡಿಬಿಟ್ರೆ. ಅದ್ರಾಗ ಚಾತುರ್ವರ್ಣ ಪದ್ಧತಿಯಲ್ಲಿ ಬ್ರಾಹ್ಮಣ ಕ್ಷತ್ರಿಯ ಶೂದ್ರ ಈಗೇನೋ ಹೆಂಗವ ಅದರಲ್ಲಿನೂ ಅದ್ರಾಗೂ ಮಾಡ್ಯಾರ ನೋಡೋರು.
ಹ್ಞೂ ಹೌದು, ಇಲ್ಲಿ ತಂದ ಹೌದು ಹೌದು ಹೌದು, ಮಾಡ್ಯಾರ ಮಾಡ್ಯಾರ.
ಯಾರು? ಜಂಗಮರು ಶ್ರೇಷ್ಠ, ವ್ಯಾಪಾರಿ ಬಣಜಿಗೆ,
ಅವು ಶ್ರೇಷ್ಠರು. ಇಲ್ಲಿ ಆ ವ್ಯಾಪಾರಿ ಬಣಜಿ, ಅದು ವ್ಯಾಪಾರಿ ನೀವು ಆ ಕ್ಷತ್ರಿಯದ ಕೆಳದಿ ಗಿಳದಿ ಅಂಶ ಆಸ ಅರಸ ಬರ್ತಾರೆ, ಕ್ಷತ್ರಿಯರ ಪೈಕಿ ಬರ್ತಾರೆ.
ಕ್ಷತ್ರಿಯ ಅರಸರು, ರಾಜಕೀಯ ಮಾಡ್ರು, ಲೀಡ್ರು, ಅವರು ಇವರು ಅವರು ತೆಳಗೆ ಬಂದರು. ಇನ್ನು ದರಿದ್ರರು ಏನು ಮಾಡಲಾರ್ದ ಕೂಲಿನ ಅಲ್ಲಿ ಮಾಡ್ಕೊಂಡು ಬದುಕ್ತಕ್ಕಂಥವು ಏನು ತೆಳವರ್ಗದವ್ರ ಇವು ಶೂದ್ರರು.
ಅವರು ಶೂದ್ರರು.
ಇಲ್ಲಿ ಲಿಂಗಾಯತರಲ್ಲಿ ಕೂಡ ಇದು ಕೆಟಗರಿ ನಿರ್ಮಾಣ ಮಾಡಿ ಇಟ್ಬಿಟ್ರ.
ಅಂದರೆ ಈ ಈ ಈ ಚಾತುರ್ವರ್ಣ ವ್ಯವಸ್ಥೆ ಲಿಂಗಾಯತರಲ್ಲೂ ಇತ್ತು.
ಹಾಂ, ಇಲ್ಲಿ ವೀರಶೈವ ಲಿಂಗಾಯತ ಅಂತಕ್ಕಂಥ ಇದರಲ್ಲಿ ಕೂಡ ಅದ್ರ ತಂದ್ಕೇಸಿ ಚಾತುರ್ವರ್ಣ ಪದ್ಧತಿಯನ್ನು ಇಲ್ಲಿ ಊರು ಬಿಟ್ರ.
ಹ್ಞೂ ಹ್ಞೂ
ಅವು ತೆಳಗೆ ಅವು.
ಅಂದರೆ ಇದು ನಾವೇನು ಮಾಡ್ಬೇಕಂದ್ರೆ ವಚನ ದರ್ಶನ ಅಥವಾ ಬಸವಣ್ಣ ಕುರಿತು ಮಾತನಾಡ್ತಾರಲ್ಲ ಎಲ್ಲರೂ ಮಾತನಾಡೋರು ಬಸವಣ್ಣ ಪರವಾಗಿ ಯಾರಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹಾಂ ಹೌದು ಹಾಂ
ಬಸವಣ್ಣನ ಹೆಸರ ಮೇಲೆ, ಬಸವಣ್ಣನವರ ಸಾಹಿತ್ಯದ ಮೇಲೆ ಪ್ರೀತಿ ತೋರಿಸ್ತಾ ತೋರಿಸ್ತಾ ಅದರಲ್ಲಿ ವಿಷಯವನ್ನು ಹಾಕ್ತಕ್ಕಂಥ ಜನಗಳು ನಮ್ಮ ಸುತ್ತಮುತ್ತಿದ್ದಾರೆ.
ಹೌದು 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 ಹೌದು.
ಈ ಬಗ್ಗೆ ನಾವು ಎಚ್ಚರ ಇರಬೇಕು, ಪ್ರಜ್ಞಾವಂತರಾಗಬೇಕು.
ಏ ಇರ್ಬೇಕು, ಆಗ್ಬೇಕು ಆಗ್ಬೇಕು.
ವಚನ ಸಾಹಿತ್ಯವನ್ನು ನಾವೇ ಓದಬೇಕು, ನಾವೇ ಓದಬೇಕು, ನಾವೇ ಅನುಭವಿಸಬೇಕು, ನಾವೇ ಅನುಭವದ ಎತ್ತರಕ್ಕೆ ಏರಬೇಕು.
ನಾವು ಓದ್ಬೇಕು, ಓದ್ಲಿಲ್ಲ ಏನು ಬರ್ತದೆ? ಓದಬೇಕು. ಈಗ ಓದಬೇಕು, ಓದೋದ್ರ ಮುಖಾಂತರ ಇನ್ನೊಬ್ರಿಗೆ ಹೇಳ್ಬೇಕು.
ಚಿಂತನೆ ಮಾಡಬೇಕು, ಚರ್ಚೆ ಮಾಡಬೇಕು.
ನಾವು ಚರ್ಚೆ ಮಾಡಲಿಲ್ಲ, ಇನ್ನೊಬ್ರಿಗೆ ಹೇಳಲಿಲ್ಲ ಅಂದರೆ ಈಗ ಕನಿಷ್ಠ ಒಬ್ಬ ಮನುಷ್ಯ ಎಡವಿ ಬೀಳ್ತಾನಂದ್ರೆ ಅವ್ನಿಗೆ ದಾರಿ ಇಲ್ಲ, ಈಗ ಈ ಕಡೆ ಬಾರಪ್ಪ ಅಂತ ನೀ ಹೇಳ್ಬೇಕಲ್ಲ.
ಅಲ್ಲಿ ನೋಡ್ರಿ, ನಿನ್ನೆ ಒಂದು ಮಾತು ಹೇಳಾರು, ವಚನಗಳ ಬಗ್ಗೆ ವಿರೋಧ ಹಿಂದಿತ್ತಂತ, ಹಿಂದದಂತ, ಮುಂದೆ ಇರ್ತಂತ.
ಹಾಂ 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 ಹೌದು ಹೌದು
ಅಂದರೆ ವಚನಗಳ ಯಾಕಿರ್ತಂದ್ರೆ, ಉಳ್ಳವರು ಅವತ್ತು ವಿರೋಧ ಮಾಡ್ಯಾರ, ಇವತ್ತು ವಿರೋಧ ಮಾಡ್ತಾರ, ಮುಂದೆ ವಿರೋಧ ಮಾಡ್ತಾರೆ.
ಹಾಂ ಮುಂದೂ ಮಾಡ್ತಾರೆ. ಹೌದು ಹೌದು ಹೌದು
ಉಳ್ಳವರು ಪಟ್ಟಭದ್ರ ಶಕ್ತಿಗಳು, ಸಮಾಜ ವಿರೋಧಿ ಚಟುವಟಿಕೆಗಳು, ದ್ರೋಹಿಗಳು ಯಾವತ್ತೂ ಕೂಡ ಬಸವ ವಿರೋಧಿಗಳೇ.
ಹೌದು ಹೌದು ಹೌದು
ಬಸವಣ್ಣ ಪರವಾಗಿ ಇರಲಿಕ್ಕೆ ಅವರು ಸಾಧ್ಯ ಇಲ್ಲ.
ಹೌದು ಹೌದು.
ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಜನಸಾಮಾನ್ಯರೇ ಬದುಕಬೇಕಂತ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹೌದು. ಈಗ ಒಂದು ಮಾತು ಏನಂದ್ರೆ, ಪೇಜಾವರ ಸ್ವಾಮಿ ಇದ್ದ ಆತ ಇಲ್ಲಿ ಇದಾದ್ನ ಲಿಂಗೈಕ್ಯ ಅಂದಲ್ಲ, ಆತ ಹೇಳ್ದ ಹಿಂದೂ ಬ್ರಾಹ್ಮಣ, ಬ್ರಾಹ್ಮಣ್ಯ ಬೇರೆ.
ಹ್ಞೂ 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 ಹ್ಞೂ
ಆತ ನೋಡಿ ಹೆಂಗೆ ಹೇಳ್ತಾನ, ಹಿಂದುತ್ವ ಬೇರೆ, ಬ್ರಾಹ್ಮಣ್ಯ ಬೇರೆ, ಆದ್ರೆ ಎರಡೂ ಬೇಕಂತ.
ಹ್ಞೂ ಹ್ಞೂ
ಬ್ರಾಹ್ಮಣ್ಯಕ್ಕೂ ಹಿಂದುತ್ವಕ್ಕೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅಂತ ನೋಡಿ ಹೆಂಗ ಮಾತು.
ಹಿಂದೂಗೂ ಸಂಬಂಧ ಇಲ್ಲ. ಹಾಂ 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 ಹಾಂ
ಅವೆರಡಕ್ಕೆ ಸಂಬಂಧ ಇಲ್ಲ, ಆದರೂ ಎರಡು ಬೇಕಂತ.
ಹಾಂ.
ತಮಗೆ ಯಾವಾಗ ಬೇಕು ಆವಾಗ ಅದನ್ನು ತೊಗೋಬೇಕು ಬೇಕಾಗಿದೆ.
ಓ, ಇದು ಒಂದಾಗನ.
ಹಿಂದುತ್ವ ಇದ್ದರೆ, ಹಿಂದುತ್ವ ಇರಲಿಲ್ಲ ಅಂದ್ರೆ ಇವ್ರ ಆಟ ನಡೆಯಂಗಿಲ್ಲ.
ಹ್ಞೂ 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 ಹ್ಞೂ.
ಹಾಂ, ಇವ್ರು ದೋತ್ರ ಯಾರು ಒಗಿಬೇಕು?
ಹೌದು
ಹಾಂ, ಇವ್ರಿಗೆ ಅಡಿಗೆ ಮಾಡಿ ಯಾರು ಕೊಡ್ಬೇಕು?
ಹೌದು ಹೌದು. ಹ್ಞೂ ಹ್ಞೂ
ಮಾಡ್ಕೊಂತಾರೆ ಇವರು. ನೋಡಿ ಹೆಂಗದು. ಅಲ್ಲ, ಅದು ಬೇರೆ ಅಂತ ಹೇಳ್ತಾರಂತ, ಹಿಂದುತ್ವನೇ ಬೇರೆ, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಏಟಕ್ಕೆ ಬೇಕು ಆಟಕ್ಕೆ ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ಬಿಡೋದು ಕಲಾಸ.
ಅಲ್ಲ, ನಮ್ಮನ್ನು ಉಪಯೋಗಿಸ್ಕೊಳ್ಳೋಕೆ ಅಷ್ಟೇ ಬೇಕು ಅವರು.
ಹಾಂ
ಅಂದ್ರೆ ಹಿಂದೂ ನೀವೆಲ್ಲ ನಾವೆಲ್ಲ ಒಂದು ಅನ್ನೋದು ಅದ್ರ ಸಲುವಾಗಿ ಅಂದ್ರೆ ನಮ್ಮನ್ನು ಉಪಯೋಗ ಮಾಡೋ ಸಲುವಾಗಿ ಅಷ್ಟೇ, ನಮ್ಮನ್ನು ಬಳಕೆ ಮಾಡೋ ಸಲುವಾಗಿ ಅಷ್ಟೇ.
ಹೌದು, ನನಗೆ ಯಾರೋ ಹೇಳಿದ್ರು ಒಂದು ಸಲ. ಹೌದೌದು, ನನಗೆ ಯಾರೋ ಹೇಳಿದ್ರು.
ಅಂದ್ರೆ ನಮ್ಮೆಲ್ಲ ಪ್ರೀತಿಯಿಂದಲ್ಲ.
ಅಲ್ಲ ಅಲ್ಲ ಅಲ್ಲ,
ಈಗ ಮನೆಗೆ ತಂದು ಕೋಳಿ ಸಾಕ್ತಾರಂದ್ರೆ ಅರ್ಥ
ಕೊಯ್ಲಿಕ್ಕೆ ಬರ್ತದೆ, ಮತ್ತೆ ಅದಕ್ಕೆ ಕೊಡ್ತಾರೆ.
ಕುರಿ ತಂದ ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರಮೆ ಇತ್ತು, ಕೊಂದಹರೆಂಬುದನ್ನರಿಯದೆ ಅಂದಂದೆ ಹುಟ್ಟಿತ್ತು ಅಂದಂದೆ ಹೊಂದಿತ್ತು, ಕೊಂದವರುಳಿದರೆ ಕೂಡಲ ಸಂಗಮ ದೇವ ಅಂತ.
ಹೌದು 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 ಹೌದು, ಹರಕೆ ತೋರಣಕ್ಕೆ ತಳೆಯರ ಮೈ ಇತ್ತು. ಹೌದು ಹೌದು ಹೌದು, ಹಾಂ ಹೌದು. ಹೆಂಗೆ ಉಳಿತಾರೆ? ಎಲ್ಲಿ ಉಳಂಗಿಲ್ಲ.
ಹಾಂ
ಅಲ್ಲ, ಇವ್ರಿಗೆ ತೋರಿಸ್ತಾರ, ನೀವು ಇದನ್ನು ತಗೊಳ್ಳಿ ನೋಡ, ಕೊಂದ ಉಳ್ದಾನಪ್ಪ ಅವನು ಸಾಯ್ತ.
ಹಾಂ. ಇಲ್ಲ,
ಹಾಂ ಹಾಂ, ಕೊಲ್ಲಬೇಡಂಬ ಸಂದೇಶ ಕೊಡೋದಕ್ಕೆ ಆ ಮಾತು ಹೇಳಿರ್ತಕ್ಕಂಥದ್ದು.
ನೀ ಕೊಲ್ಬೇಡಪ್ಪ ಅಂತ ಹೇಳ್ದಂಗೆ, ಕೊಲ್ಬೇಡ, ನೀನು ಮನುಷ್ಯನಾಗಿ ಬಾಳು, ಸಕಲ ಜೀವಪ್ರೇಮಿಯಾಗು, ಎಲ್ಲರನ್ನ ಪ್ರೀತಿಸು, ಎಲ್ಲರನ್ನ ಗೌರವಿಸು ಅಂತ ಬಸವಣ್ಣವ್ರು ಹೇಳಿದ್ರೆ ಇವರು ಮುದ್ದಾಮಾಗಿ ಕೆಲವ್ರನ್ನ ವಿರೋಧ ಮಾಡ್ರಿ ಅಂತ ಹೇಳ್ಕೊಂಡು ಹೊರಟಿದ್ದಾರೆ.
ಹೌದು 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 ಹೌದು, ಪ್ರೀತಿ. ಹೌದು ಹೌದು, ಹ್ಞೂ
ಈ ಬಗ್ಗೆ ನಾವು ಬಹಳ ಎಚ್ಚರಿಕೆ ಇರಬೇಕಾಗ್ತದೆ.
ಹೌದು, ಹಾಂ ಹಾಂ, ತಿಳಿಸ್ಬೇಕು ತಿಳಿಸ್ಬೇಕು.
ವಚನ ನಾವು ಚೆನ್ನಾಗಿ ಓದ್ಬೇಕಷ್ಟೇ, ವಚನ ಓದಬೇಕು, ಅಧ್ಯಯನ ಮಾಡಬೇಕು, ಚಿಂತನೆ ಮಾಡಬೇಕು, ಚರ್ಚೆ ಮಾಡಬೇಕು.
ಹ್ಞೂ,
ಚರ್ಚೆಗಳ ಮೂಲಕ ಶರಣರು ನಮಗೆ ಅರ್ಥ ಆಗ್ತಾರೆ, ಬದುಕಿನ ಮೂಲಕ ನಮಗೆ ಶರಣರು ಅರ್ಥ ಆಗ್ತಾರೆ ಹೊರತಾಗಿ ಯಾವೋ ಒಂದಿಬ್ಬರು ಪಡಪೂಸಿ ಪುಸ್ತಕಗಳನ್ನು ಬರೋದ್ರಿಂದ, ಯಾವುದೋ ಒಂದೆರಡು ಮೂರು ಕಾರ್ಯಕ್ರಮಗಳಲ್ಲಿ ಅವ್ರು ಭಾಗವಹಿಸಿ ಆ ಪುಸ್ತಕನ ಪ್ರಕಟ ಮಾಡಿಸಿದ್ರಿಂದ ಏನಾಗಲಿಕ್ಕೆ ಸಾಧ್ಯ
ಅರ್ಥ ಆಗ್ತಾರೆ, ಅರ್ಥ ಆಗ್ತದೆ. ಇಲ್ಲ, ಜಾಗೃತಿ ಆಗ್ಬರೋದು. ಹೌದು ಹೌದು. ಅಲ್ರಿ, ಒಂದು ಮಾತ್ರ, ಇವ್ರಿಗೇನು ಸಂಬಂಧ ವಚನ ಧರ್ಮ ಇವ್ರಿಗೇನು ಸಂಬಂಧ ಮಾತ್ರ. RSS ಈ ಸಂಘಟನೆ ಮಾಡಕ್ಕೆ ಅವರು ಪುಸ್ತಕ ಪ್ರಿಂಟ್ ಮಾಡಕತ್ತಾರೆ, ಯಾಕೆ ಮಾಡ್ತೀರಿ? ನಿಮ್ಮದು ಉದ್ದೇಶ ಏನು? ಅಲ್ಲಲ್ಲ, ಸಂಬಂಧ ಏನು?
ಇಲ್ಲ. ಬಸವಣ್ಣ ಬಗ್ಗೆ ಪ್ರೀತಿ ತೋರಿಸ್ತಾರಲ್ಲ ಅವ್ರು, ಇವ್ರು ಪ್ರೀತಿ ಇಲ್ಲ ಬಸವಣ್ಣ
ತೋ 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 ಯಾವುದು? ಹಾಂ, ಅವ್ರು ಇದು ಇವಂದು ಪ್ರೀತಿ ಇದ್ದಂಗೆ, ಧೃತರಾಷ್ಟ್ರ ಪ್ರೀತಿ ಇದ್ದಂಗೆ.
ಧೃತ. ಹಾಂ, ಯಾಕೆ?
ಹ್ಞೂ, ಸಾವಿಡಕ್ಕ ಅವ ಹೆಂಗೆ ಹೇಳ್ತಾನ ಭೀಮನ್ನ, ನಾನು ಭಾಳ ನನ್ನ ಮಗ ಸತ್ತರ, ನಾನು ಅವನು ಆಲಿಂಗ ಮಾಡ್ತೀನಿ ಅಂತ ತಿಳ್ಕೊಂಡು ಅವ್ನು ಕರೆಸಿ ಅವ್ನು ಮಾಡಿ ಅದು ನೋಡು, ಅವ ಕೃಷ್ಣ ಗುರ್ತಿರ್ತದ್ರದ್ದು.
ಹೌದೌದು, ಆಲಿಂಗನ ಆಲಿಂಗನ. ಹ್ಞೂ
ಅದಕ್ಕೆ ಅವನು ಒಂದು ಉಕ್ಕಿನ ಮೂರ್ತಿಯನ್ನು ಮಾಡಿಸಿ ಕೇಸಿ ಅಲ್ಲಿ ಮುಂದಕ್ಕೆ ಇಟ್ಟಾಗ ಆ ಉಕ್ಕಿನ ಮೂರ್ತಿಗೆ ತೆಕ್ಕಿ ಅವನ ಭೀಮನ ಮಾಡಿ ಇಸಿದ್ರೆ ಪುಡಿ ಪುಡಿ ಆಯ್ತು ಅಂತ ತಿಳ್ಕೊಂಡು ಅವ್ರು ಬರೆದ ಕತೆಗೆ ಅವು.
ಹಾಂ, ಹಿಡಿತ ಪುಡಿ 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 ಆಗ್ತದೆ. ಹ್ಞೂ
ನಾವು ಯಾರು ಹೇಳಿದ್ದಲ್ಲ, ಅವ್ರು ಬರೆದಿರ್ತಕ್ಕಂಥ ಕತೆಗಳಲ್ಲಿ ಅವ.
ಅಂದರೆ ಈ ಬಸವಣ್ಣನ ಆಲಿಂಗನದಲ್ಲಿ ಬಸವಣ್ಣನ ಹಾಳು ಮಾಡುವಂಥ ಹುನ್ನಾರಗಳದಾವ.
ಅಂದ್ರೆ ಹಾಂ, ಇವರು ಧೃತರಾಷ್ಟ್ರ ಯಾರ? ಆದ ಕಾರಣ ನಾವು ಅವ್ರ ಮಾತುಗಳಿಗೆ ನಾವು ಸಿಕ್ಕಿವಪ್ಪ ಅಂತಂದ್ರೆ ನಾವೇನದಲ್ಲ, ನಾವು ಪುಡಿ ಪುಡಿಯಾಗಿ ಸಾಯುವ ಮೂಲಕ ಸಾಧ್ಯ ಆಗ್ತದ.
ಹ್ಞೂ ಹ್ಞೂ
ಆದ್ರೆ ನಮಗೆ ಇಲ್ಲಿ ವಚನ ಸಾಹಿತ್ಯ ಅಂತಕ್ಕಂಥ ಕೃಷ್ಣ ಇಲ್ಲಿ ಇರೋದ್ರಿಂದ, ಅವ್ರ ವಿಚಾರಗಳಿರೋದ್ರಿಂದ ನಾವು ಇಲ್ಲಿ ಉಳಿಲಕ್ಕೆ ಸಾಧ್ಯ ಆಗ್ತದೆ.
ಬಲ. ಹ್ಞೂ ಹಾಂ
ಅದನ್ನು ಹಿಡಿದ್ವಿ ಅಂದ್ರೆ, ಇಲ್ಲಂದ್ರೆ ನಾವು ಇಳಂಗಿಲ್ಲ, ನಾವು ಹೋಗೇ ಹೋಗ್ತೇವೆ.
ಹೌದು. ಈ ಬಗ್ಗೆ ಎಚ್ಚರಿರ್ಬೇಕಂತ ಹೇಳ್ತಾ ಇಲ್ಲಿಗೆ ಈ ಮಾತುಗಳನ್ನು ಮುಗಿಸ್ತೀವಿ.
ಹಾಂ ಹಾಂ,
ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣ ಶರಣ.